ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಒಂದು ಕೈತೋಟ, ಅದರ ಬಗ್ಗೆ ನೀವು ತುಂಬಾ ಒಂದು ಆಸಕ್ತಿ ಹೊಂದಿದ್ದೀರಿ.
ಹಾ, ಕರೆಕ್ಟ್,
ಆ ಕೈತೋಟವನ್ನು ನಮಗೆ ತೋರಿಸುವಂತ ಒಂದು ಸಲ ನಿಮ್ಮ ಕಡೆ ಬಂದಿದ್ದೇವೆ ಸರ್.
ತೋರಿಸು ಸರ್. ಅದು ಮೇಜರ್ ನಮ್ಮದು ಸಬ್ಜೆಕ್ಟ್. ಕಳೆದ ಬಾರಿ ಒಂದು ನೀವು ವಿಡಿಯೋ ಮಾಡಿದಿರಿ, ಅದು ಹೇಗೆ ಇತ್ತು?
ಹಾ, ಒಳ್ಳೆಯ ರೆಸ್ಪಾನ್ಸ್ ಉಂಟು.
ಹೊಡಿದೆ ಆ ಫೋನ್ಗಳೆಲ್ಲ ಬಂತ?
ಹೌದು, ಬಂದಿದೆ.
ನಂಗೊಂದಷ್ಟು ಫೋನ್ಗಳು ಬಂತು, ತರಕಾರಿ ಬೀಜಗಳು ಬೇರೆ ಎಲ್ಲ ಕೇಳಿದರು.
ಹಾ,
ಹಾಗೆ ಅದರದ್ದೊಂದು ಒಂದು ಫೈವ್ ಮಿನಿಟ್ಸ್ ಅದರದ್ದು ಮೊನ್ನೆ ಒಂದು ಬಾಕಿ ಆಗಿತ್ತು, ನಮಗೆ ಹೇಳಲಿಕ್ಕೆ ಮರ್ತೋಯ್ತು. ಅದನ್ನು ಮಾಡ್ತಾ ಕೊನೆಯಲ್ಲಿ ಕೈತೋಟ ತೋರಿಸ್ತೇನೆ ನಾನು.
ಓಕೆ.
ನೋಡಿ ಸರ್, ಎಲ್ರಿಗೆ ಕಳೆ ಅನ್ನುವಂಥದ್ದು ಒಂದು ದೊಡ್ಡ ಸಮಸ್ಯೆ, ಹೌದಲ್ವಾ? ಕಳೆ ಬಿದ್ದಿದೆ, ಕಳೆ ಬಿದ್ದಿದೆ, ಬಲ್ಲೆ ಬರ್ತಂದು ಅದಕ್ಕೆ ಏನೇನೋ ಮೆಡಿಸಿನ್ಗಳನ್ನು ಹಾಕಿ ಅದನ್ನು ಸಾಯಿಸ್ತಾರೆ, ಅದರೊಟ್ಟಿಗೆ ಭೂಮಿನ ಸಾಯಿಸ್ತಾರೆ ಅನ್ನುವಂಥದ್ದು ಜನರಿಗೆ ಅದ್ರ ಬಗ್ಗೆ ಅರಿವಿಲ್ಲ. ಕಳೆ ಮಾತ್ರ ಸತ್ತು ಹೋಗ್ತದೆ ಅಂದ್ಕೊಂಡಿದ್ದಾರೆ. ನಾವು ಕಳೆ ಅಂದ್ರೆ ನಮಗೆ ಅದು ಬೆಳೆ, ಯಾಕಂದ್ರೆ ಆ ಕಳೆಗಳನ್ನೆಲ್ಲ ಒಟ್ಟು ಮಾಡಿ ನೋಡಿ, ಇಲ್ಲಿ ನೋಡಿ, ಇಡೀ ನಮ್ಮ ಎಲ್ಲ ಜಾಗದ ಕಳೆಗಳಿದೆ.
ಹ್ಮ್
ಈ ಇದನ್ನೆಲ್ಲ ರಾಶಿ ಹಾಕ್ತೇವೆ.
ಹ್ಮ್
ಈ ರಾಶಿ ಹಾಕಿದ್ರ ಮೇಲೆ ದನದ ಸೆಗಣಿ ಇದೆಯಲ್ಲ ಅದನ್ನು ಹಾಕ್ತೇವೆ, ಕೋಳಿ ಗೊಬ್ಬರ ಹಾಕ್ತೇವೆ, ಹರಳಿಂಡೆ ಹಾಕ್ತೇವೆ, ಒಂದು ಟರ್ಪಲಲ್ಲಿ ಮುಚ್ಚಿಡ್ತೇವೆ ಅದನ್ನು ಸ್ವಲ್ಪ ಟೈಮ್.
ಸೆಕೆಂಡ್. ಹಾ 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 ಹಾ
ಯಾಕಂದ್ರೆ ನೇರ ಬಿಸಿಲು ತಾಗದಾಗ ಅದು ಒಣಗ್ತದೆ ನೀರಿನ ಪಸೆ, ಅಲ್ಲಿ ಕೊಳೆತು ಒಳ್ಳೆ ಗೊಬ್ಬರ ಆಗ್ತದೆ.
ಹಾ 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 ಹಾ
ಅದನ್ನು ನೇರ ನಾವು ಗಿಡಗಳಿಗೆ ಹಾಕ್ತೇವೆ. ಫ್ರೀಯಾಗಿ ಇಷ್ಟೊಳ್ಳೆ ಗೊಬ್ಬರ ನಮ್ಮ ಜಾಗದಲ್ಲಿ ಸಿಗುವಾಗ ಅದನ್ನು ಕಳೆ ಅಂತ ಹೇಳಿ ಕೆಮಿಕಲ್ ಹಾಕೋದಕ್ಕೆ ಸರ್, ಹೌದು, ಕಾಂಪೋಸ್ಟ್ ಗೊಬ್ಬರ ಆಗ್ತದೆ, ಕರೆಕ್ಟ್ ಅಲ್ಲ?
ಕಾಂಪೋಸ್ಟ್ ಸಿಗ್ತದೆ ಅಲ್ಲ? ಕಾಂಪೋಸ್ಟು ಹಂಡ್ರೆಡ್.
ಈಗ ನೀವು ಅಲ್ಲೆಲ್ಲ ನೋಡಿದ್ರಿ, ಅಲ್ಲೆಲ್ಲ ಅದು ಹಾಕುವಂಥದ್ದು.
ಹೌದು ಹೌದು.
ಅದರ ಜೊತೆಗೆ ನಾನು ಮೊನ್ನೆ ತೋರಿಸಿದ ಸೆಟ್ಟನ್ನು ಕಂಟಿನ್ಯೂ ಮಾಡಿದೆ ನೋಡಿ. ಅರಶಿನ ನಾವು ಬೆಳಿತೇವೆ ನೋಡಿ, ಇದೆಲ್ಲ ಸಾವಯವ ಆಗಿರುವಂಥ ಅರಶಿನ ಬೆಳೆದಿರುವಂಥದ್ದು ನೋಡಿ, ಅಲ್ಲಿ ಹಿಂಗೆ ಕಾಣ್ತದೆ ನೋಡಿ.
ಹಾ,
ಇದಕ್ಕೆ ಯಾವುದೇ ರೀತಿಯ ನೈಸರ್ಗಿಕ ಅಂತ ಹೇಳ್ಬೋದು, ಯಾವುದೇ ರೀತಿಯ ಗೊಬ್ಬರಗಳನ್ನು ಹಾಕಲಿಲ್ಲ.
ಬೇಡ, ತೆಗಿಬೇಡಿ ತೆಗಿಬೇಡಿ.
ಹಾ ನೋಡಿ, ಇದರ ಇದ್ರ ನೋಡಿ, ಒಂದು ಬುಡ ಎಲ್ಲೆಲ್ಲಿಂದ ಬಂದಿದೆ ನೋಡಿ, ಎಷ್ಟು ಬಂದಿದೆ ನೋಡಿ, ಹ ಎಷ್ಟೊಳ್ಳೆ ಸಾವಯವ ಆಗಿರುವಂಥ ಅರಿಶಿನ ಇದೆ ನೋಡಿ.
ನೋಡಿ ಮೇಲೆ ಕಾಣ್ತದೆ. ಹೌದು, ಎಷ್ಟೊಂದು.
ನಾವು ಇದನ್ನು ಸಣ್ಣದಾಗಿ ನೋಡಿ, ಇಷ್ಟನ್ನು ಬೆಳೆದ್ರೆ ಸಾಕು, ಇಡೀ ಮನೆಗೆ ಬೇಕಾದಷ್ಟು ನಿಮಗೆ ವರ್ಷಕ್ಕೆ ಆಗ್ತದೆ.
ಹೌದು ಅಲ್ವಾ?
ಅದೇ ರೀತಿಯಲ್ಲಿ ನೋಡಿ, ಇಲ್ಲಿ ಇದು ಇಲ್ಲಿ ಅರಶಿನ ಹಾಕಿದ್ದೀನಿ, ಮಧ್ಯದಲ್ಲಿ ಗ್ಯಾಪ್ ಇದೆ, ಇಲ್ಲಿ ಮರಗೆಣಸನ್ನು ಹಾಕಿದ್ದೇನೆ.
ಹಾ, ಹಾಕಿದೆ.
ಮತ್ತು ಹಂದಿ ಬರುವುದಿಲ್ಲ ಅಂತ ಹೇಳ್ತಾರೆ, ಯಾಕಂದ್ರೆ ಅರಶಿನ ಇದ್ದ ಕಾರಣ ಸ್ಮೆಲ್ಲಿಗೆ ಬರುವುದಿಲ್ಲ ಅಂತ ಹಂದಿ.
ಹಾ ಹಾ ಹಾ
ಇಷ್ಟರ ಬರ್ಲಿಲ್ಲ, ಓ ಅಲ್ಲೆಲ್ಲ ಬಂದಿದೆ ನೋಡಿ, ಇಲ್ಲೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಹೋಗಿದೆ, ಆದ್ರೆ ಇಲ್ಲಿಗೆ ಎಂಟ್ರಿ ಕೊಡ್ಲಿಲ್ಲ.
ಹಾ ನೋಡಿ, ಇಲ್ಲಿ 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 ಇದು ಮಾಡಿದೆ ನೋಡಿ.
ಹೌದು, ಅಲ್ಲಿ ಬಂದಿದೆ, ಆದ್ರೆ ಇಲ್ಲಿ ಬರ್ಲಿಲ್ಲ.
ಹಾ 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 ಹಾಗಿರ್ಬೋದು.
ಹೇಳೋದು ಸತ್ಯ ಇರಬಹುದು, ಕೃಷಿ ಅನ್ನೋದೊಂದು ಪ್ರಯೋಗ ಅಲ್ವಾ.
ಹಾ
ಅದರ ಜೊತೆಗೆ ಇದೊಂದು ಸ್ಪೆಷಲ್ ವೆರೈಟಿಯ ಬೆಂಡೆಕಾಯಿ, ಇದಕ್ಕೆ ಮರ ಬೆಂಡೆ ಅಂತ ಹೇಳ್ತಾರೆ ನೋಡಿ.
ಹಾ ಹಾ ಹೌದು.
ಇದು ನೀವು ನೋಡಿ, ಇದು ಒಂದು ಮೂರು ವರ್ಷ ಆಗ್ತದೆ ಈ ಗಿಡ.
ಹಾ
ಇಡೀ ದಿನ ಪ್ರತಿ ದಿನ ಇದು ಕೊಯ್ಬೇಕು, ಪ್ರತಿ ದಿನ ಇದರಲ್ಲಿ ಬೆಂಡೆಕಾಯಿ ಆಗ್ತದೆ.
ಹಾ ಹಾ ಹಾ
ಎಲ್ಲದರಲ್ಲಿ ಗೆಲ್ಲುಗಳು ಹಾಕ್ತಾ ಇದ್ರೆ ಇದರಲ್ಲಿ ಫಸ್ಟಿಗೆ ಹೂವಿದ್ದು ಕೊಂಬೆ ಹೋಗುದು ಮೇಲೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ಎಲ್ಲಿ ಹೋದ್ರೂ ಕೂಡ ಇದರಲ್ಲಿ ಇರಿದ ಬೆಂಡೆ ಆಗ್ತದೆ.
ಹಾ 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 ಅಲ್ವಾ?
ಇದು ಸೂಪರ್ ಆಗ್ತದೆ ಸಾಂಬಾರಿಗೆ. ಹಾ, ಇದನ್ನು ನೀವು ಒಂದು ನಾಲ್ಕು ಗಿಡ ನೆಟ್ಟರೆ ಉಂಟಲ್ಲ ನಿಮಗೆ ಇಡೀ ವರ್ಷಕ್ಕೆ ಬೇಕಾಗುವಷ್ಟು ನಿಮಗೆ ಬೆಂಡೆ ಇದರಲ್ಲಿ ಆಗ್ತದೆ ನೋಡಿ.
ಹಾ, ಮರ
ಇಲ್ಲಿ ಮೂರು ನಾಲ್ಕು ಗಿಡಗಳಿರುವಂಥದ್ದು ಮರ ಬೆಂಡೆಕಾಯಿ.
ಮರ ಬೆಂಡಿಕಾಯಿ ಅಲ್ವಾ?
ಸ್ವಲ್ಪ ಈ ಕಡೆ ಬನ್ನಿ ಸರ್. ಇದನ್ನು ರೋಗವ ಅಂತ ಹೇಳ್ತಾರೆ.
ಹಾ
ಇದೇನಾದರೂ ಕಂಡೆ ಸಿರಿ ಏನಾದರೂ ಬಂದಿದ, ಇದು ರೋಗ ಬಂದಿದೆ ನೋಡಿ, ಇಲ್ಲಿ ವೈಟ್ ವೈಟ್ ಕಾಣ್ತದೆ ಅಲ್ಲ, ಅಲ್ಲಿ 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 ಬನ್ನಿ ಸರ್, ನೋಡಿ ಇಲ್ಲಿ.
ಹಾ ಹೌದು.
ಇದೊಂದು ಫಾರಿನ್ ಬಾಳೆ, ವೆರಿಗೇಟೆಡ್ ಬನಾನಾ ಅಂತ ಹೇಳಿ.
ಹಾ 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 ಹಾ
ಅದರ ಬನಾನ ಫೋಟೋ ಕೊಡ್ತೇನೆ ನಿಮಗೆ, ಆ ಫೋಟೋ ನೀವು ಎಡಿಟ್ ಮಾಡಿ ಜನರಿಗೆ ತೋರಿಸಿ.
ಹಾ
ಇದರದ್ದು ವಿಶೇಷ ಅಂತ ಹೇಳಿದ್ರೆ ಇದೇ ರೀತಿಯಲ್ಲಿ ಬಾಳೆಯು ಕೂಡ ಅದರಲ್ಲಿ ಅದೇ ರೀತಿ ಬರ್ತದೆ.
ಹಾ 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 ಹಾ
ಸೂಪರ್ ಟೇಸ್ಟ್, ಅದಕ್ಕೆ ಒಳ್ಳೆ ರೇಟ್ ಇದೆ. ಇದನ್ನು ನೋಡಿದ ತಕ್ಷಣ ನನಗೆ ಕೇಳಬೇಡಿ ಯಾರಿಗೂ, ಈಗ ನನ್ನ ಹತ್ರ ಒಂದು ಗಿಡವಿಲ್ಲ, ನಾವು ಗಿಡ ಇದನ್ನು ಮಾರಾಟ ಮಾಡ್ಲಿಕ್ಕೆ ನನ್ನ ಹತ್ರ ಇಲ್ಲ.
ಹಾ ಹಾ ಇದು ಮಿಲಿಟರಿ ಡ್ರೆಸ್ ತರ ಇದೆ ಅಲ್ವಾ?
ನಿಮಗೆ ಮಿಲಿಟರಿ ಡ್ರೆಸ್ನ ಆಗಿದೆ. ಇದ್ರದ್ದು ಫೋಟೋ ನೋಡ್ಬೇಕು, ಬಾಳೆಹಣ್ಣು ನೋಡ್ಲಿಕ್ಕೆ ಸೂಪರ್ ಆಗುತ್ತೆ.
ಹೌದೌದು. ಹಾ
ಆದ್ರೆ ಒಂದು ರೀತಿ ಯಾವ್ದೋ ಒಂದು ಪ್ಲಾಸ್ಟಿಕ್ ಅಲ್ಲಿ ನೀವು ರೆಡಿ ಮಾಡಿದಾಗೆ ಯಾವ್ದೋ ಒಂದು ಸಂತೆಯಲ್ಲಿ ಕಂಡ ಟೈಪ್ ಅಲ್ಲಿ ಇರ್ತದೆ, ದೊಡ್ಡ ದೊಡ್ಡ ಕೊನೆಗಳಾಗ್ತದೆ.
ಹಾ ಹಾ ಅಲ್ವಾ? ಇದು ಎಲ್ಲಿಂದ ತಂದದ್ದು ನೀವು?
ಇದು ಎಲ್ಲಿಂದ ಅಂತ ಹೇಳಿದ್ರೆ ಆ ಸೈಡಲ್ಲಿ ಯಾರೋ ಉಪ್ಪಿನಂಗಡಿ ಸೈಡಲ್ಲಿ ಒಬ್ರು ಪ್ರಭುಗಳು ಅಂತೇಳಿ ಅವ್ರದ್ದು ವಿಡಿಯೋ ಮಾಡ್ಲಿಕ್ಕೆ ಹೋಗಿದೆ.
ಇದು ಸಿಗುದು ಭಾರಿ ವಿರಳ. ಹಾ ಹಾ
ಅವರೊಂದು ನಾಲ್ಕೈದು ಗೆಡ್ಡೆ ಕೊಟ್ಟರು, ನಾನು ತಂದು ಹಾಕಿದ್ದೇನೆ.
ಆಗ್ಲಿ, ಎರಡು ಗಿಡ ಉಂಟು ಈಗ ನಿಮ್ಮ ಹತ್ರ.
ಹಾ, ಒಂದೊಂದು ಗಿಡಗಳಲ್ಲಿ ಎರಡು ಗಿಡ ಆಗಿದೆ.
ಹೌದು ಓಕೆ.
ಹೌದು ನೋಡಿ ಸ್ನೇಹಿತರೆ, ನಾವೆಲ್ಲರೂ ಕೂಡ ಕಬ್ಬಿಣದ ಪೈಪು, ಪ್ಲಾಸ್ಟಿಕ್ ಪೈಪು, ಸಿಮೆಂಟ್ ಕಂಬ ಇನ್ನೊಂದರ ಹಿಂದೆ ಹೋಗ್ತೇವೆ.
ಹಾ
ಇದು ಪುಂಗಾರೆ ಅಂತೇಳಿ.
ಹ್ಮ್ ಹ್ಮ್
ಇದು ಸೂಪರ್ ಆಗಿ ಒಂದು ಕಾಳು ಮೆಣಸು ಬಿಡ್ಲಿಕ್ಕಿರುವಂಥ ಒಂದು ಮರ ಇದು.
ಹಾ
ಇದರ ವಿಶೇಷತೆ ಏನಂತ ಹೇಳಿದ್ರೆ, ಇಲ್ಲಿ ಬೇರೆ ಹೋದ್ರೆ ಇಲ್ಲಿ ಸ್ವಲ್ಪ ನೀರಿನ ಪಸೆ ಪ್ರತಿ ಬೇಸಿಗೆಯಲ್ಲಿ ಇರ್ತದೆ ಇದರಲ್ಲಿ, ಈ ಇದರಲ್ಲಿ ತೊಗಟೆಯಲ್ಲಿ.
ಹ್ಮ್ ಹಾ ಹಾ ಹಾ
ಅದನ್ನು ಹಿಡ್ಕೊಂಡು ಚೆನ್ನಾಗಿ ಬೆಳೀತದೆ ನೋಡಿ. ಇದು ವೀಳ್ಯದೆಲೆ ಹಾಕಿದೆ, ಚೆನ್ನಾಗಿ ಬೆಳೀತದೆ.
ಹೌದು
ಇದನ್ನು ನಾವು ನಿಜವಾಗ್ಲೂ ಮಿಸ್ ಮಾಡ್ಕೊಳ್ತಿದ್ದೇವೆ. ಇದು ಸುಲಭದಲ್ಲಿ ಮನೆ ಹತ್ರ ನೆಟ್ಟರೆ ಒಂದು ವರ್ಷದಲ್ಲಿ ಬೆಳೀತದೆ, ಒಳ್ಳೆ ಮನೆ ಪಕ್ಕದಲ್ಲಿ ಆಗ್ತದೆ.
ಅಲ್ವಾ?
ಕಾಳು ಮೆಣಸು ಬಿಟ್ಟರೆ ಆಯ್ತು, ಬೇಡ ಅಂತ ಕಟ್ ಮಾಡ್ಬೋದು ಅದನ್ನು.
ಅಲ್ಲ, ಮೊದಲೆಲ್ಲ ಇದರಲ್ಲಿ ಅಲ್ಲ, ವೀಳ್ಯದಲ್ಲೇ ಕರಿಮೆಣಸೆಲ್ಲ ಬಿಡುವಂತ ಮರ ಅಂದ್ರೆ ಇದೇ ಇರ್ತದಲ್ವ ಪೊಂಗರೆ ಅಂತ.
ಹೌದೌದು ಹೌದು, ಕರೆಕ್ಟ್ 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 ಹೌದು ಹೌದು ಹೌದು. ಜಾಗ
ಪಳ್ಳೆ.
ನೋಡಿ ನಮ್ಮ ಚ ಸಂಪೂರ್ಣ ಸಹಜ ಕೃಷಿ ಚಾನಲ್ನಲ್ಲಿ ಫಸ್ಟ್ ಫೋಕಸ್ ಏನು ಅಂತ ಹೇಳಿದ್ರೆ, ನೀವು ತೋಟಕ್ಕೆ ಏನಾಗ್ತಿರೋ ಯಾವುದಕ್ಕೆ ಸ್ಪ್ರೇ ಮಾಡಿದ್ರೋ ನಮ್ಗೆ ಅಗತ್ಯ ಇಲ್ಲ. ನಮ್ಗೆ ಬೇಕಾಗಿರೋದು ನಿಮ್ಮ ಬಾಡಿಗೆ ನೀವು ಸ್ಪ್ರೇ ಮಾಡಬಾರ್ದು, ನಿಮ್ಮ ಬಾಡಿಗೆ ಕೆಮಿಕಲ್ ಕೊಡಬಾರ್ದು. ಆ ಕಾರಣಕ್ಕೂ ಸಾವಯವ ಕೃಷಿ ಮಾಡಬೇಕು ಅಂತ. ಅದಕ್ಕೆ ಒಂದು ಫ್ಯಾಮಿಲಿಗೆ ಒಂದು ಯೂಸರ್ ಫ್ರೆಂಡ್ಲಿ ಆಗಿರುವಂಥ ಒಂದು ಸೆಟಪ್ ಇದು. ಇದು ಒಂದು ಮೂರು ರೂಪಾಯಿಗೆ ಸೆಕೆಂಡ್ ಹ್ಯಾಂಡ್ ಹಂಚುಗಳು ಸಿಗ್ತದೆ ಪೇಟೆಯಲ್ಲಿ. ಈ ಹಂಚಲ್ಲಿ ಸೆಟ್ ಮಾಡುವಂಥದ್ದು ಇದು ನೋಡಿ, ಈ ರೀತಿ ಸೆಟ್ ಮಾಡಿದ್ದೇವೆ.
ಹ್ಮ್
ಇದರ ಅಡಿಯಲ್ಲೆಲ್ಲ ಗೊಬ್ಬರ, ಹೊಯ್ಗೆ, ಸುಡುಮಣ್ಣು, ಕೋಳಿ ಗೊಬ್ಬರ ಎಲ್ಲ ಹಾಕಿ ಸೆಟ್ ಮಾಡಿದೆ. ಒಂದು ಮೂರು ವರ್ಷದಕ್ಕೆ ಹೆಚ್ಚು ಗೊಬ್ಬರ ಹಾಕ್ಲಿಕ್ಕಿಲ್ಲ, ಮೇಲ್ಗಡೆಯಿಂದ ಮಾಡುವಂಥದ್ದು. ಇಷ್ಟು ಜಾಗದಲ್ಲಿ ಆರು ವೆರೈಟಿ ಇದೆ ನೋಡಿ. ಅಲ್ಲಿ ಅಲಸಂಡೆ ಇದೆ, ಅದು ಹೀರೆ ಇದೆ, ಅಲ್ಲೊಂದು ಬೇರೆ ಒಂದು ಪರ್ಪಲ್ ಇದಿದೆ.
ಹೌದು. ಹ್ಮ್
ಆಮೇಲೆ ನೋಡಿ ಅಲ್ಲೊಂದು ಬೇರೆ ಒಂದು ವೆರೈಟಿ ಮೆಣಸಿದೆ ನೋಡಿ.
ಹೌದು
ಇದು ಬದನೆ ಇದೆ, ಇದೊಂದು ಕಾಡು ಕೊತ್ತಂಬರಿ ಇದೆ. ಕಾಡು ಕೊತ್ತಂಬರಿ ಗೊತ್ತಲ್ಲ ನಿಮಗೆ, ಇದಿದೆ.
ಹೌದು.
ಇದೆಲ್ಲವೂ ಕೂಡ ಈಗ ಸೆಟ್ ಆಗಿರುವಂಥದ್ದು. ಇದೊಂದು ಹದಿನೈದು ದಿನ ಆಯ್ತು.
ಹ್ಮ್
ಇನ್ನೊಂದು ಮೂರು ತಿಂಗಳು ನೋಡಿಕೊಂಡು ನೀವು ಬಂದರೆ ಸೂಪರ್ ಆಗಿರುವಂಥ ಕೈ ತೋಟ ಇರ್ತದೆ.
ಹ್ಮ್ ಹ್ಮ್
ನಮ್ಮ ಮನೆಯದು ನೋಡಿ, ಇಲ್ಲೇ ಅಡಿಗೆ ಕೋಣೆ.
ಹ್ಮ್
ಇಲ್ಲಿಂದ ಅವ್ರಿಗೆ ಯಾವ್ದು ಬೇಕು ಅದನ್ನು ಇಲ್ಲಿಂದನೇ ಬಂದು ಅವರು ತಗೊಂಡೋಗಿ ಮನೆಗೆ ಉಪಯೋಗ ಮಾಡ್ಬೋದು.
ಹ್ಮ್
ಇದಕ್ಕೆ ಇಷ್ಟೆಲ್ಲ ನೋಡುವಾಗ ನಿಮ್ಗೆ ಇದಕ್ಕೆ ಕಷ್ಟ ಖರ್ಚು ಎಷ್ಟಾಗ್ಬೋದು ಅಂತೇಳಿ ನಮ್ದೊಂದು ಕಾನ್ಸೆಪ್ಟ್ ಬರ್ಬೋದು.
ಹ್ಮ್
ಇದರ ಖರ್ಚು ಒಂದು ಐದು ಸಾವಿರ ಆಗಿದೆ.
ಹ್ಮ್
ಆದರೆ ಇದು ಸುಮಾರು ಒಂದು ಮೂವತ್ತು ನಲವತ್ತು ಸಾವಿರದ್ದು ತರಕಾರಿಗಳನ್ನು ಕೊಡ್ತದೆ. ಯಾಕೆ ಕೊಡ್ತದೆ ಅಂತ ಹೇಳ್ತೇನೆ ಅಂತ ಹೇಳಿದ್ರೆ, ಐದು ಸಾವಿರ ಈಗ ಖರ್ಚು ನಾವು ಮಾಡಿದ್ವಿ. ಈಗ ತಿಂಗಳಿಗೆ ನಮಗೆ ಒಂದು ಎರಡು ಮೂರ ಸಾವಿರ ನಾಲ್ಕು ಸಾವಿರದ್ದು ಬೇಕು ಅಂಥದ್ದು ಒಂದು ವರ್ಷ ಇದರಲ್ಲಿ ಬೇಕಾದಷ್ಟು ತರಕಾರಿಗಳು ಸಿಗ್ತದೆ ಮನೆಗೆ ಉಪಯೋಗಕ್ಕೋಸ್ಕರ. ಹಾಗೆ ನಮ್ಮ ಮನೆ ಪಕ್ಕದಲ್ಲಿ ಇದನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡಾಗ ಒಂದು ಆರ್ಥಿಕವಾಗಿ ನಮಗೆ ಲಾಭ ಆಗ್ತದೆ, ಎರಡನೇದು ಆರೋಗ್ಯದಲ್ಲಿ ಲಾಭ ಆಗುತ್ತೆ. ನೋಡಿ ಇದೊಂದು ನೋಡಿ, ಇದು ಇದು ಹೇಗಿದೆ, ಇದೇನು ಗೊತ್ತುಂಟಾ?
ಹಾ, ಇದೆಂತ ಗೊತ್ತಿಲ್ಲ.
ಹಾಂ, ಬಟಾಟೆ ಹೇಗೆ ಕಾಣ್ತದಾ?
ಇಲ್ಲ. ಹೌದು.
ಹೇಗಿದೆ ನೋಡಿ, ಇದು ಕವರ ಎಲ್ಲ ಹೋಗಿದ್ರದು. ಇದಕ್ಕೆ ಬಳ್ಳಿ ಬಟಾಟೆ ಅಂತ ಹೇಳೋದು. ಏನು ಹೇಳಿ?
ಬಳ್ಳಿ ಬಟಾಟೆ ನಮ್ಮ ಊರಲ್ಲಿ ಆಗ್ತದ ಇದು?
ಹಾ, ಬಳ್ಳಿಯಲ್ಲಿ ಆಗೋದು ಇದು. ಇದು ನಿಮ್ಮ ನಮ್ಮವರಲ್ಲಿ ಆದದ್ದು, ಇದು ಇಲ್ಲಿ ಆದದ್ದು. ಅದನ್ನು ನಿನ್ನೆ ಮೊನ್ನೆ ಕೆಲಸ ಮಾಡುವಾಗ ತೆಗೆದು ಇಟ್ಟಿದ್ದಾರೆ ನೋಡಿ.
ಹಾಂ ಹಾಂ
ನೋಡಿ ಅದರ ಬುಡ ನೋಡಿ, ಅದರದ್ದು ಒಂದು ಕೆಪಾಸಿಟಿ ಏನಂತ ಹೇಳಿದ್ರೆ ಅದರ ಬುಡದಲ್ಲೂ ಆಗ್ತದೆ ನೋಡಿ
ಹಾಂ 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 ಓ, ಭಾರಿ ಚೆನ್ನಾಗಿದೆ
ಹೇಗಿದೆ ನೋಡಿ ಬಟಾಟೆ. ಆ, ಭಯಂಕರ ಟೇಸ್ಟ್. ಶುಗರ್ನವರಿಗೆ ಅದಕ್ಕೆ ಇದಕ್ಕೆಲ್ಲ ಭಾರಿ ಒಳ್ಳೇದು.
ಅಲ್ವಾ? ನೋಡಿ
ಆ, ಇದು ಬಳ್ಳಿ ಬಟಾಟೆ ನೋಡಿ, ಅದನ್ನು ಸಣ್ಣದನ್ನು ಕಟ್ ಮಾಡಿ ತೋರಿಸ್ತೇನೆ ನಿಮಗೆ, ಭಾರಿ ಚಂದ ಇದೆ ಇದು ನೋಡಿ.
ಬಟಾಟೆ ಹಾಗೆ ಕಾಣ್ತದಲ್ಲ,
ಬಟಾಟೆ ಇದು ನಿಮ್ ಬಟಾಟೆಗೆ ಮಿಕ್ಸ್ ಮಾಡಿದ್ರೆ ಹೌದು, ಆದ್ರೆ ಮಿಕ್ಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದ್ರ ರೇಟ್ ಇನ್ನೂರು ರೂಪಾಯಿ ಮೇಲಿದೆ.
ಯಾವುದಕ್ಕೆ?
ಅಂದ್ರೆ ಇದಕ್ಕೆ ಇದಕ್ಕೆ ಹೆಲ್ತಿಗೆ ಭಾರಿ ಒಳ್ಳೇದು ಇದು.
ಓ ಓ ಹೋ ಹೋ, ಇದು ಗ್ರೀನ್ ಉಂಟಲ್ಲ.
ನಂಗೆ ಎಷ್ಟೋ ಜನರು ಕೇಳ್ತಾರೆ ನಂಗೆ, ನಂಗೆ ಹೇಗಿದೆ ನೋಡಿ, ಹಾ ಭಯಂಕರ ಟೇಸ್ಟ್.
ಹಾಂ
ಅದರದ್ದು ನಿಮಗೆ ಬೇರೆನೆ ಟೇಸ್ಟ್, ತುಂಬಾ ಚೆನ್ನಾಗಿದೆ, ಹೆಲ್ತಿಗೆ ಚೆನ್ನಾಗಾಗತ್ತೆ.
ಹೌದು ಹೌದು.
ಇದು ಅಸ್ಸಾಂ ಸೈಡ್ ಇದೆ ಅಲ್ಲ, ಗುಡ್ಡಗಾಡು ಪ್ರದೇಶದಲ್ಲಿ, ಅಲ್ಲಿ ಹೆಚ್ಚು ಉಪಯೋಗಿಸ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲೊಂದು ವಿಷಯ ಹೇಳ್ತೇನೆ ನಾನು ನಿಮಗೆ ಈ ಕೈತೋಟದ ಬಗ್ಗೆ. ಭಾರತದಲ್ಲ, ಭಾರತದ ಪೂರ್ವ ಏಷ್ಯಾ ದೇಶಗಳು, ಪೂರ್ವ ಏಷ್ಯಾ ದೇಶಗಳು ಅಂತ ಹೇಳಿದ್ರೆ ನಿಮಗೆ ಮಲೇಷ್ಯಾ, ಇಂಡೋನೇಷ್ಯಾ, ಚೈನಾ, ಜಪಾನ್ ಈ ಭಾಗದ ದೇಶಗಳೆಲ್ಲ ಕೂಡ ಬುಡಕಟ್ಟು ಟೈಪಲ್ಲಿ ಇರುವಂಥದ್ದು. ಆ ಜಾಗದಲ್ಲಿ ಕಾಡುಗಳಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಈ ರೀತಿ ತರಕಾರಿ ಕೈತೋಟಗಳು ಜೋರಿದು ಉಪಯೋಗ. ನೀವು ಪಶ್ಚಿಮ ಇದೆ ಅಲ್ಲ, ಪಶ್ಚಿಮ ಅಂತ ಹೇಳಿದ್ರೆ ದುಬೈ, ಆ ಕಡೆ ಯುರೋಪು, ಜರ್ಮನ್, ಇದೆಲ್ಲ ಇದೆಲ್ಲ ನಿಮ್ಗೆ ಟೋಸ್ಟು, ಪಿಜ್ಜಾ, ಬರ್ಗರ್ಗಳೆಲ್ಲ ಅಲ್ಲಿಂದ ಬಂದಿರುವಂಥದ್ದು.
ಹೌದು. ಹ್ಞೂ
ನೀವು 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 ನೋಡ್ಬೋದು ಅಲ್ಲಿಗ ಆ ದೇಶಗಳಲ್ಲೆಲ್ಲ ಅಂತ ಫುಡ್ಗಳು ಹೆಚ್ಚು. ಅದಕ್ಕೆ ಅವರು ಸಾಂಬಾರು ಪದಾರ್ಥಕ್ಕೋಸ್ಕರ ಇಂಗ್ಲೆಂಡ್ನವರು ಇಲ್ಲಿಗೆ ಬಂದಿದ್ದು ಹುಡುಕಿಕೊಂಡು ಆ ಭಾಗದಿಂದ ಡಚ್ಚರು, ಫ್ರೆಂಚರು ಯಾಕೆ ಇಂಡಿಯಾಗೆ ಹುಡ್ಕೊಂಡ್ ಬಂದ್ರಂದ್ರೆ ಅವ್ರಿಗೆ ಇಂಡಿಯಾ ಹತ್ರ, ಇನ್ನು ಅವರು ಆ ಕಡೆಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಮಲೇಷ್ಯಾ, ಜಪಾನ್ ಹುಡ್ಕೊಂಡು ಹೋಗಕ್ಕಾಗಲ್ಲ, ಅದಕ್ಕೋಸ್ಕರ ಅವ್ರು ಇಲ್ಲಿಗೆ ಬಂದ್ರು. ಆ ಕಾರಣಕ್ಕೋಸ್ಕರ ಕೈತೋಟ ಅನ್ನೋದು ಇದು ಹೊಸ್ತಲ್ಲ, ಇದು ಕಾನ್ಸೆಪ್ಟ್. ನಿಮ್ಮ ಈಗ ಮನೆಯಲ್ಲಿ ಇರ್ಲಿಲ್ಲ ಒಂದು ಮೂಲೆಯಲ್ಲಿ ಹಿಂದೆ, ಈಗ ನಮ್ಮ ಮನೆಯಲ್ಲಿ ಇತ್ತು, ಅದು ನಿಂತೋಗಿದೆ.
ಇತ್ತು ಇತ್ತು ಇತ್ತು.
ಅದನ್ನು ಈಗ ಮತ್ತೆ ರೀಜನರೇಟ್ ಮಾಡ್ತಿದ್ದೇವೆ. ನಾನು ಕೈತೋಟದಲ್ಲಿ ನೂರ ಇಪ್ಪತ್ತು ಎಪಿಸೋಡ್ ಕೊಟ್ಟಿದ್ದೇನೆ.
ಹ್ಞೂ
ಸುಮಾರು ಒಂದು ಮೂರ್ನಾಲ್ಕು ಸಾವಿರ ಜನರಿಗೆ ನಾನು ಗೈಡ್ ಮಾಡಿದ್ದೇನೆ ಇಡೀ ಕರ್ನಾಟಕದಲ್ಲಿ. ಪ್ರತಿನಿತ್ಯ ಫೋನ್ ಮಾಡ್ತಾರೆ, ಮಾಹಿತಿಗಳನ್ನು ತಗೊಳ್ತಾರೆ, ಎಲ್ಲವೂ ಮಾಡ್ತಾರೆ. ಮತ್ತೆ ಇನ್ನೊಂದು ಸಂಗತಿ ತೋರಿಸಿ ಒಂದು ಗಿಡದ ಬಗ್ಗೆ ಬನ್ನಿ ನೋಡಿ. ಇದು ನಮ್ಮ ಉನ್ಯಾಕ ಅಂತೇಳಿ, ಅಬ್ದುಲ್ ರೆಹಮಾನ್ ಅಂತೇಳಿ ಅವರು ಕೊಟ್ಟಿದ್ದು ಬಸಳೆ ನೋಡಿ.
ಹ್ಞೂ
ಇದು ಎಲ್ಲ ಇದರಲ್ಲಿ ಆಗುವಂಥದ್ದು, ಅಂದ್ರೆ ಬೀಜದಲ್ಲಿ ಆಗಿರುವಂಥ ಬಸಳೆ ಇದು.
ಹಾಂ
ಇದನ್ನು ನಾನು ನೋಡಿ ಈ ರೀತಿ ನೆಟ್ಟಿದ್ದೇನೆ ಇಲ್ಲಿ ಸೈಡಲ್ಲಿ.
ಹಾಂ
ಇದನ್ನು ಪಿಕಪ್ ಆಗ್ಬೇಕಷ್ಟೇ, ಇನ್ನೊಂದು ಎರಡು ತಿಂಗಳಾದ್ಮೇಲೆ ನಿಮ್ಗೆ ಇದು ಕಾಣಬಹುದು.
ಹಾಂ
ಇದನ್ನು ನಾನು ಹೊಸ ಕಾನ್ಸೆಪ್ಟ್ ನೆಟ್ಟಿದ್ದೇನೆ ಮಲಬಾರ್ ಸೈಡಲ್ಲೆಲ್ಲ, ಕೇರಳ ಸೈಡಲ್ಲೆಲ್ಲ.
ಹಾಂ
ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಇದನ್ನು ಬಳ್ಳಿಗೆ ಬಿಡುವುದಿಲ್ಲ, ಇದನ್ನು ಇಲ್ಲಿ ಹೀಗೆ ಚಿಗುರುವಾಗೆ ಮಾಡ್ತಾರೆ.
ಹಾಂ ಹಾಂ
ಅದನ್ನೇ ಕಟ್ ಮಾಡಿ ಕಟ್ ಮಾಡಿ ಮಾರಾಟ ಮಾಡೋದು.
ಹಾಂ ಹಾಂ
ಇದರ ದಿಂಡು ದಪ್ಪ ಆಗ್ತಾ ಹೋಗ್ತದೆ, ಇಲ್ಲಿ ಇಷ್ಟಿಷ್ಟು ಉದ್ದಕ್ಕೆ ಬರ್ತದೆ, ಕಟ್ ಮಾಡ್ತಾರೆ, ಮಾರಾಟ ಮಾಡ್ತಾರೆ. ಅದೊಂದು ಇಲ್ಲಿ ಕ್ಲಿಕ್ ಆಗ್ತದಾ ಅನ್ನುವಂಥ ಒಂದು ಪ್ರಯೋಗಕ್ಕೆ ಇಲ್ಲಿ ನಾವು ಕೈ ಹಾಕಿದ್ದೇವೆ. ನೋಡು, ಈಗ ಒಂದು ಮೂರು ತಿಂಗಳಲ್ಲಿ ಗೊತ್ತಾಗ್ತದೆ.
ಹಾಂ ಹಾಗಾದ್ರೆ ನನಗೆ ಒಂದು ಸಸಿ ಕೊಡಿ ಅದು, ಯಾಕಂದ್ರೆ ಇದು ನಾನು ಫಸ್ಟು ಕೇಳಿದ್ದು ಅಂತ.
ಕ್ಲಿಕ್ ಆಗ್ಲಿ ತಲೆ ಹೋಗುವಂಥದ್ದೇನಿಲ್ಲ. ನಿಮ್ಗೆ ಕೊಡ್ತೇನೆ, ಒಂದು ನಾಲ್ಕು ಸಸಿ ಕೊಡ್ತೇನೆ, ನೀವು ಅದನ್ನೊಂದು ಪ್ರಯೋಗ ಮಾಡಿ. ಹಾ ನೋಡಿ, ಅದರ ಬೀಜದ ಇನ್ನೂ ಸಣ್ಣ ಗಿಡ ತೋರಿಸ್ತೇನೆ ಬನ್ನಿ.
ಇದು ನೋಡಿ ಒಳ್ಳೆ ಒಂದು ಸೊಂಪಾಗಿ ಬಂದಿದೆ ಇದು, ಖುಷಿ ಆಯಿತು ಅದು.
ಹೌದೌದು ಹೌದು, ಅಷ್ಟು ಸಣ್ಣ ಡಬ್ಬಿಯಲ್ಲಿ ನೋಡಿ. ಹೌದು, ಅದರ ಸಣ್ಣ ಗಿಡ ತೋರಿಸ್ತೇನೆ ಬನ್ನಿ ನಿಮಗೆ. ನೋಡಿ ಬರ್ತಿದೆ ನೋಡಿ ಸರ್, ಇದು ಸಣ್ಣ ಗಿಡ, ಇದಕ್ಕೆ ಎರಡು ದಿನ ಆಯ್ತು ನೋಡಿ.
ಹ್ಮ್ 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 ಹೌದು.
ಇದಕ್ಕೆ ಯಾವುದು ಬಸಳೆ, ಇದು ಬಸಳೆ ಅಂತ ಹೇಳಿ ಗೊತ್ತುಂಟಾ? ಯಾರಿಗೂ ಗೊತ್ತಿಲ್ಲ, ಬನ್ನಿ ಇಲ್ಲಿ ನೋಡಿ, ಇದ್ರಲ್ಲಿ ಹಾಕಿದ್ದಾರೆ.
ಹ್ಮ್
ಇನ್ನಿದ್ರೆ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ಲಿಕ್ಕಿದೆ ನೋಡಿ.
ಹ್ಮ್
ಈ ರೀತಿ ಎಷ್ಟೋ ಬಾರಿ ಇಲ್ಲೆಲ್ಲ ಹಾಕಿದೆ, ಕೆಲವು ಕಡೆ ಮೊಳಕೆ ಬರಲಿಲ್ಲ.
ಹ್ಮ್
ಅದಕ್ಕೆ ಗೊತ್ತಿಲ್ಲಲ್ಲ ನಾನು ದೊಡ್ಡ ಯೂಟ್ಯೂಬರ್ ಅಂತೇಳಿ, ಅಥವಾ ನಮ್ದು ಯೂಟ್ಯೂಬ್ ಭಯಂಕರ ಉಂಟು, ನಾವು ಕೃಷಿಕರು, ಅದಕ್ಕೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಬೀಜ ಮೊಳಕೆ ಬರೋದು ಬರದೇ ಇರೋದು ನಮ್ಮ ಕೈಯಲ್ಲಿಲ್ಲ, ಹೌದಲ್ವಾ?
ಹ್ಮ್ ಹ್ಮ್ ಕೆಲವು ಕೊಟ್ಟಿದ್ದೀರಿ.
ನೋಡಿ ನೋಡಿ ವಿಶೇಷತೆ ಏನಂತ ಹೇಳಿದ್ರೆ, ನೋಡಿ ಇದು ಬದನೆ. ಇದನ್ನು ನೀವು ನೆಟ್ಟು ಸುಮಾರು ಒಂದು ಇಪ್ಪತ್ತೈದು ದಿನ ಆಗುವಾಗ ಇದರಲ್ಲಿ ನಿಮಗೆ ಕಾಯಿ ಆಗ್ಲಿಕ್ಕೆ ಶುರು ಆಗ್ತದೆ, ಹೂ ಆಗ್ಲಿಕ್ಕೆ ಶುರು ಆಗ್ತದೆ.
ಹ್ಮ್ ಹ್ಮ್
ನೋಡಿ, ಅದು ಕೂಡ ಅದನ್ನೇ ನೆಟ್ಟಿರುವಂಥದ್ದು.
ಹ್ಮ್ ಹ್ಮ್
ನೋಡಿ ಅಂಗಳದ ಸೈಡ್ ನೋಡಿ ಹೇಗಿದೆ ಅಂತೇಳಿ. ನೋಡಿ ಇಡೀ ಅಂಗಳದ ಸೈಡಲ್ಲಿ ಸುಮ್ಮನೆ ವೇಸ್ಟ್ ಆಗಿರುವಂಥ ಜಾಗ, ಅದರಲ್ಲಿ ನೋಡಿ ತರಕಾರಿ ಪಾತಿ.
ಹೌದು.
ಇದು ಯಾವ್ದು ಗೊತ್ತಾ? ಕಾಡು ಕಂಚಲ.
ಹ್ಮ್ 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 ಹ್ಮ್
ಇದು ಮಿಡ್ಲಲ್ಲಿ ಪೂರ್ತಿ ಅದನ್ನು ಬೆಳೆದಿದೆ. ಇದಕ್ಕೆ ಈಗ ಚಪ್ಪರ ಬರುತ್ತೆ ಮೇಲ್ಗಡೆಗೆ. ನಾನು ಹೇಳೋದಲ್ಲ, ಇನ್ನು ಎರಡು ತಿಂಗಳಾಗುವಾಗ ನೀವು ಇನ್ನೊಂದು ಬಾರಿ ಇದನ್ನು ವಿಡಿಯೋ ಮಾಡ್ಬೋದು. ಇದು ಬದನೆಗಳೆಲ್ಲ ಸುಮಾರು ಹದಿನಾಲ್ಕು ವೆರೈಟಿಯ ಬದನೆಗಳದ್ದು ಗಿಡ ಮಾಡಿದ್ದೇನೆ.
ಹಾ
ನೋಡಿ ಇಲ್ಲಿ ನೋಡಿ, ಇದು ಸಣ್ಣ ಸಣ್ಣ ಗಿಡಗಳು, ಕೆಲವು ಮೊಳಕೆ ಬಂದಿದ್ದೆ ಬರಲಿಲ್ಲ, ಇದೆಲ್ಲ ಗಿಡಗಳು ಮಾಡಿದ್ರು.
ಹ್ಮ್
ನೋಡಿ ಇಲ್ಲಿ ನೋಡಿ, ಇಲ್ಲೊಂದು ಚೆನ್ನಾಗಿ ಕಾಣ್ತದೆ.
ಓ,
ಇದು ಇದು ಬೇರೆ ಬೇರೆ ವೆರೈಟಿ ಗಿಡಗಳು. ಇದನ್ನು ಇನ್ನು ಕವರಿಗೆ ಹಾಕಬೇಕು. ಕೆಲವು ಸಲ ಇದು ಬದನೆ ಗಿಡಗಳು, ಹದಿನಾಲ್ಕು ಹದಿನಾಲ್ಕು ವೆರೈಟಿ ಗಿಡಗಳಿದೆ.
ಇದೆಂತ ಇದೆ ಗಿಡ? ಇದು ಬದನೆ ಗಿಡ ಅಲ್ವಾ? ಓ, ಈಗ ಬರ್ತದಲ್ಲ ಬದನೆ ಗಿಡ,
ಹಾಗೆ ಬರ್ತದೆ ನೋಡಿ, ಹೀಗೆ ಆಗ್ತದೆ ಆಮೇಲೆ.
ಮತ್ತೆ ಇಷ್ಟು ದೊಡ್ಡದಾಗ್ತದೆ ನೋಡಿ.
ಹಾ ಹಾ ಇಷ್ಟು ಕವರಿಗೆ ಹಾಕಿದ್ದಕ್ಕೆ ಇದಕ್ಕೆ ನಮಗೆ ಚಾರ್ಜ್ ಕೆಲಸದವರಿಗೆಲ್ಲ ಸೇರಿ ಒಂದು ಐದು ರೂಪಾಯಿ ಬೀಳ್ತದೆ.
ಹಾ ಹಾ
ನಾವಿನ್ನು ಹತ್ತು ರೂಪಾಯಿ ಕೊಡ್ತೇವೆ. ಆದರೆ ಜನರಿಗೆ ಏನು ಗೊತ್ತಾ ಸರ್, ಐಕ್ಯದಾನೆ ಆ ಥರ ರೇಟ್ ಅಂತ ಹೇಳ್ತಾರೆ.
ಹಾ
ಎಷ್ಟು ಹೇಳಿ, ಐಕ್ಯದಾನೆ ಆ ಥರ ರೇಟ್ ಅಂತ. ಯಾವುದು ಮಲೇಷ್ಯಾ, ಇಂಡೋನೇಷ್ಯಾ, ಕಾಂಬೋಡಿಯಾ ಅಂತ ಹೇಳಿ ಗುರ್ತಿಲ್ಲದ ಚೆರಿಗಳಂತಂದು ಎರಡೆರಡು ಸಾವಿರ ರೂಪಾಯಿಗೆ ಮಾಡಿ ದಂಧೆ ಮಾಡ್ತಿದ್ರಲ್ಲ ಎಷ್ಟೋ ಜನರು, ಹೌದಲ್ವ? ನೀವು ನೋಡಿರ್ಬೋದು.
ಖಂಡಿತ.
ಆದರೆ ಇದು ಇಪ್ಪತ್ತು ದಿನಕ್ಕೆ ಇದು ಬದನೆ ಆಗ್ಲಿಕ್ಕೆ ಶುರು ಆಗುತ್ತೆ. ಒಂದ್ಸಲ ಬದನೆ ಆಗ್ಲಿಕ್ಕೆ ಶುರು ಆದ್ರೆ ಆರೇಳು ತಿಂಗಳು ನೀವು ನೀರೇ ಹೊಸ ಜಾಗದಲ್ಲಿ ಇಟ್ಟಿಲ್ಲ ಅಂದ್ರೆ ಇಡೀ ವರ್ಷ ಬದನೆ ಆಗ್ತಿರ್ತದೆ. ಇಡೀ ಎಂಡಲ್ಲಿ ಸುಮಾರು ಒಂದು ಇಪ್ಪತ್ತೈದು ಕೆಜಿ ಬದನೆ ಆಗ್ಬೋದು ಒಂದು ಗಿಡದಲ್ಲಿ.
ಒಂದು ಗಿಡದಲ್ಲಿ
ಒಂದು ಗಿಡದಲ್ಲಿ ಇಪ್ಪತ್ತೈದು ಕೆಜಿಗೆ ನೀವು ಒಂದು ಹತ್ತು ರೂಪಾಯಿ ಅಂತ ಲೆಕ್ಕ ಹಾಕಿ ಕೆಜಿಗೆ, ಅಂದ್ರೆ ನಿಮ್ಮ ಮನೆಗೆ ಯೂಸ್ ಆಗಿರುತ್ತೆ ಇನ್ನೂರೈವತ್ತು ರೂಪಾಯಿ ಅಂತ ಆಯ್ತು, ಹೌದಲ್ವಾ? ಅದೇ ಮೂವತ್ತು ರೂಪಾಯಿ ಅಂದ್ರೆ ಏಳ್ನೂರೈವತ್ತು ರೂಪಾಯಿ ಆಯ್ತು. ಹತ್ತು ರೂಪಾಯಿಯಲ್ಲಿ ಏಳ್ನೂರೈವತ್ತು ರೂಪಾಯಿಯಲ್ಲಿ
ಅಂದ್ರೆ ಒಂದು ಮನೆಗೆ ಒಂದು ಮೂರು ಗಿಡ ಸಾಕು ಅಂತ ಹೇಳ್ತೀರಿ ನೀವು.
ಮೂರು ಗಿಡ ಸಾಕು, ಬೇರೆ ಬೇರೆ ವೆರೈಟಿ, ಹೌದಲ್ವಾ?
ಮಾರಾಟ ಬಿಡಿ, ಅವರಿಗೆ ಒಂದು ಒಳ್ಳೆ ಆಹಾರ ಸಿಗ್ತದಲ್ಲ.
ಆ ಮನೆಗೆ ಬೇಕಾದಷ್ಟು ಗ್ರೋ ಬ್ಯಾಗಲ್ಲಿ ನಂದು ಕಳೆದ ಬಾರಿ ಕೆಲವು ವಿಡಿಯೋಗಳಲ್ಲಿ ಇದೆ, ನೀವು ನೋಡಿ, ಅದ್ರಲ್ಲಿ ಭಯಂಕರ ಇದೆ.
ಹ ಹ
ಅಲ್ಲ ನಾನು ಹೇಳುವಂಥದ್ದು ಸರ್, ನೋಡಿ ನೀವು ಹೇಳ್ತೀರಿ ಬೇರೆ ಬೇರೆ ಅದು ಇದು ಅಲ್ಲಿದ್ದು ಇಲ್ಲಿದ್ದು ಅಂತೇಳಿ, ಅದನ್ನು ದಿನ ತಿನ್ಲಿಕ್ಕೆ ಆಗ್ತದಾ?
ಇಲ್ಲ, ಖಂಡಿತ ಇಲ್ಲ.
ಈಗ ನೀವು ಆ ಚೆರಿ ಈ ಚೆರಿ ಅದು ಗ್ರೌಂಡ್ ನಟ್ ಇನ್ನೊಂದು ಅಂತ ಹೇಳ್ಕೊಂಡು ಎಕ್ಸಾಟಿಕ್ ಫ್ರೂಟ್ಸು ಅಂತೇಳಿ ಅದರದ್ದು ದೊಡ್ಡ ವ್ಯಾಪಾರನೇ ಮಾಡ್ತಿದ್ದಾರೆ, ಹೌದಲ್ವಾ?
ಹೌದು, ಇಲ್ಲ.
ಅದನ್ನು ದಿನ ತಿನ್ಲಿಕ್ಕೆ ಆಗ್ತದಾ? ಮತ್ತೆ ದಿನ ಆಗ್ತದಾ?
ನೋಡಿ ಇದು ಈ ಎಂತ ಪಪ್ಪಾಯಿ.
ಇದು ಗೋಲ್ಡನ್ ಪಪ್ಪಾಯಿ ಅಂತೇಳಿ, ಗೋಲ್ಡನ್ ರೆಡ್ ಲೇಡಿ ಅಂತೇಳಿ ಇದು.
ಹಾ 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 ಹಾ
ಇದನ್ನು ಇನ್ನು ನೆಡ್ಬೇಕು ನೋಡಿ ಇದು. ಅದಕ್ಕೆ ಸಾಕ ಅಂದ್ರೆ ಅದರಲ್ಲಿದ್ದ ಆಹಾರ ಕಡಿಮೆ ಆಗಿದೆ.
ಹಾ
ಕಡಿಮೆ ಆಗ್ತಿದ್ದಾಗ ಇದು ಹಣ್ಣಾಗ್ಲಿಕ್ಕೆ ಶುರುವಾಗಿದೆ.
ಹಾ
ಯಾಕಂದ್ರೆ ಇದನ್ನು ಉದುರಿಸ್ತದೆ ಇದು ಎರಡು ದಿನದಲ್ಲಿ.
ಹಾ ಹಾ
ಯಾಕೆ ಉದುರಿಸ್ತದೆ ಆಹಾರ ಕಮ್ಮಿ ಆಗಿದೆ ಅಷ್ಟೇ, ಇಲ್ಲಿ ಏನೂ ಇಲ್ಲ.
ಹೌದು,
ಈಗ ಯಾಕೆ ನಾನು ನರ್ಸರಿಯವರಿಗೆ ಬೈಲಿಕ್ಕೆ ಆಗುದಿಲ್ಲ, ಹೌದಲ್ವಾ? ನನಗೆ ನನಗೆ ನಾನೇ ಬೈಕೊಳ್ಬೇಕು. ನಾನು ನೆಡಬೇಕಿದ್ದು, ನಾನು ಸ್ವಲ್ಪ ಬಿಸಿ ಇದ್ದದ್ರಿಂದ ನೆಡ್ಲಿಕ್ಕೆ ಆಗ್ಲಿಲ್ಲ, ಆ ಕಾರಣಕ್ಕೂ ಹಾಗಾಗಿದೆ. ಸಿಂಪಲ್ ಲೆಕ್ಕಾಚಾರ ಅದು, ಅಲ್ಲೇನು ವಿಶೇಷ ಕಥೆಗಳಿಲ್ಲ.
ಖಂಡಿತ. ಎಂತದ ಸರ್ ಈ ಬೆಂಡೆಕಾಯಿ?
ನೋಡಿ ಸರ್, ಇದು ಕೆಂಪು ಬೆಂಡೆಕಾಯಿ. ಇದು ಇದು ನಿಜವಾಗ್ಲೂ ಕರಾವಳಿದ್ದೇ ಮೂಲ.
ಹ್ಮ್ ಹಾ
ಆದರೆ ಇವತ್ತು ಆನ್ಲೈನಲ್ಲಿ ಇದಕ್ಕೆ ಏನೇನೋ ಹೆಸರುಗಳೆಲ್ಲ ಹಾಕಿ ಏನೇನೋ ಕಥೆಗಳನ್ನು ಮಾಡಿ ಮಾರಾಟ ಮಾಡ್ತಿದ್ದಾರೆ ಇದ್ರ ಬೀಜಗಳಿಗೆಲ್ಲ.
ಹಾ ಹಾ ಹಾ
ಭಾರಿ ರೇಟ್ ಇದೆ ಬೀಜಗಳಿಗೆ. ಇದು ಯಾಕೆ ಇಷ್ಟು ಹೈಟ್ ಬನ್ನಿ ಅಂತ ಹೇಳ್ಬೋದು. ಸ್ವಲ್ಪ ದೂರದಿಂದ ತೋರಿಸಿ, ನನ್ನ ಹೈಟ್ ನೋಡುವ. ನಾನು ಐದು ಪಾಯಿಂಟ್ ಐದು ಪಾಯಿಂಟ್ ಎಂಟು ಇದ್ದೇನೆ, ಇದರ ತುದಿ ಏಳು ಅಡಿ ಇದೆ.
ನಿಮಗಿಂತ ಎತ್ತರ ಇದೆ. ಹೌದು ಹೌದು.
ಅದಾದ ಮೇಲೆ ಇಲ್ಲಿ ಬೆಂಡೆಕಾಯಿ ಆಗಿದೆ. ನಾನು ಸಾಧಾರಣ ಬೇರೆ ಕೆಲವು ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಇಲ್ಲಿಂದ ಬೆಂಡೆಕಾಯಿ ಬರ್ತಾ ಇರ್ತದೆ.
ಹ್ಮ್
ಯಾಕೆ ಇಲ್ಲಿ ಮೇಲೆ ಹೋಗಿದೆ ಅಂತ ಹೇಳಿದ್ರೆ, ಈ ಬೆಂಡೆಕಾಯಿಯಲ್ಲಿ ಒಂದು ವಿಷಯ ಇದೆ. ನೀವು ಬೆಂಡೆಕಾಯಿ ಗಿಡ ಆಗಿ ಒಂದು ಎರಡು ಅಥವಾ ಮೂರನೇ ಬೆಂಡೆಕಾಯಿಯನ್ನು ಬೀಜಕ್ಕೆ ಇಡಬೇಕು. ಅಂದ್ರೆ ಗಿಡ ಆಗಿ ಮೂವತ್ತು ದಿನದಲ್ಲಿ ಬೆಂಡೆಕಾಯಿ ಯಾವ್ದಾಗ್ತದೆ ಆ ಬೆಂಡೆಕಾಯಿನ ಬೀಜಕ್ಕಿಟ್ಟರೆ ನೆಕ್ಸ್ಟ್ ಬೀಜ ಹಾಕಿದ ಮೇಲೆ ಮತ್ತೆ ಪುನಃ ಮೂವತ್ತು ದಿನ ಆಗುವಾಗ ಬೆಂಡೆಕಾಯಿ ಆಗ್ತದೆ. ಇದೇನಾಗಿದೆ, ಕಳೆದ ಬಾರಿ ಡಿಸೆಂಬರ್ಲಿ ಹಾಕಿದ ಗಿಡ ಅದು ಏಪ್ರಿಲ್ ಮೇ ವರೆಗೆ ಇಲ್ಲಿ ಆಗ್ತಾ ಇತ್ತು. ಲಾಸ್ಟಿಗೆ ಎರಡು ಬೀಜ ಒಣಗಿ ಇಲ್ಲಿ ಬಿತ್ತು ಬಿತ್ತು ಇದು ಪುನಃ ಮೂಳೆ ಬಂತು ಅಲ್ಲಿಗೆ ಜೂನ್ಗೆ. ಈಗ ಆರು ತಿಂಗಳಾಯ್ತು. ಅಂದ್ರೆ ಅದಕ್ಕೆ ಇದರ ತಾಯಿ ಕೂಡ ಆರು ತಿಂಗಳಾದ್ಮೇಲೆ ಯಾವ ಕಾಯಿ ಬಿಟ್ಟಿದೆ ಅದರಿಂದ ಹಾಗಿರುವಂತ ಕಾಯಿದ್ದು ಅದರಿಂದ ಆರು ತಿಂಗಳ ಮೇಲೆ ಆಗಿದೆ. ಈ ಬೀಜನ ನಾವು ಇಟ್ರೆ ಇದು ನಾಡಿದ್ದೆ ಆಗ್ತದೆ. ಅದು ಇದು ಪುನಃ ಲೇಟ್ ಆದ್ಮೇಲೆ ಪುನಃ ಯಾವ್ದು ಗಿಡ ತೆಗಿತೇವೆ ನೋಡಿ, ಅದರಲ್ಲಿ ನಾವು ತೆಗೆದ್ರೆ ಮತ್ತೆ ಹೀಗೆ ಆಗ್ತದೆ. ಈ ರೀತಿದು ಬೆಂಡೆಕಾಯಿ ನೋಡಿ, ಇದು ಹೇಗಿದೆ ನೋಡಿ, ಭಯಂಕರ ಟೇಸ್ಟ್ ಇದೆ.
ಇದು ತುಂಬಾ ಟೇಸ್ಟ್ ಉಂಟಾ ಇದು?
ಇದನ್ನು ಬೇರೆ ಬೇರೆ ಜನರೆಲ್ಲ ಕೇಳ್ತಾರೆ.
ಅಲ್ವಾ? ಹಾ, ರೋಗ ಕಮ್ಮಿ ಅಂತ ಇದಕ್ಕೆ
ರೋಗ ಕಮ್ಮಿ ನೋಡಿ. ಇದರಲ್ಲಿ ನೋಡಿ ಯಾವ ಬಿಳಿ ರೋಗ, ಮಂಗಳ ರೋಗ ಯಾವ್ದಾದ್ರು ಉಂಟು ನೋಡಿ, ಹೇಗೆ ಉಂಟು ನೋಡಿ.
ಏ ಏನಿಲ್ಲ,
ಇದಕ್ಕೆ ಏನು ಹಾಕಿರ್ಲಿಲ್ಲ ಸರ್ ಮೊನ್ನೆ, ಇದು ನಾನು ಬಲ್ಲೆ ಆಗಿತ್ತು ಇದು.
ಚೆನ್ನಾಗಿ ಬಂದಿದೆ.
ಹಾ, ಇದು ಇದು ಈಗೆಲ್ಲ ಸೆಟ್ ಮಾಡಿದ್ದಕ್ಕೆ ಈಗ ಸ್ವಲ್ಪ ಇದು ಪಿಕಪ್ ಆಯ್ತು, ಇಲ್ಲದ್ರೆ ಬಲ್ಲೆ ಆಗಿ ಒಂದು ಮೂಲೆಯಲ್ಲಿ ಇತ್ತು ಇದು.
ತುಂಬಾ ಇದು ಎಲ್ಲ ನೆಟ್ಟಿದ್ದೀರಿ ಬದನೆ ಗಿಡಗಳೆಲ್ಲ.
ಹೌದು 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 ಹೌದು. ಬಲೆ ಸಾವಯವ ಕೃಷಿಯಲ್ಲಿ ಗೊಬ್ಬರಗಳು ಇಂಪಾರ್ಟೆಂಟ್. ನಾನೇ ಮಾಡಿದ್ದು ಸರಿ, ನಂದೇ ಸರಿ ಅಂತ ಹೇಳ್ತಿರೋದಲ್ಲ. ಏನಾದ್ರೂ ಒಂದು ಸಾವಯವ ಗೊಬ್ಬರಗಳು ಹಾಕ್ತಿರ್ಬೇಕು. ಖಾಲಿ ನೆಟ್ಟ ತಕ್ಷಣ ಗೋ ಬೋರ್ಗುಡ್ಡೆಯಲ್ಲಿ ಸಾವಯವ ಆಗ್ತದೆ ಅಂತ ಹೇಳೋದು ಅದು ಭ್ರಮೆ, ಅದು ಅದು ಸುಳ್ಳದು. ನೋಡಿ, ನಾವು ಈ ರೀತಿ ಒಂದು ಗೊಬ್ಬರವನ್ನು ಮಾಡ್ತೇವೆ. ಇದು ಸೆಗಣಿ. ಈ ಸೆಗಣಿ ಮತ್ತೆ ಗಂಜಲ ಅಂದ್ರೆ ಮೂತ್ರ ದನದ್ದು, ಅದ್ರ ಹರಳೆಂಡಿ, ಹೊಂಗೆಂಡಿ ಇದನ್ನು ರೆಡಿ ಮಾಡಿ ಹಾಕಿರುವಂಥದ್ದು. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ತಾ ಇರುದು ಬುಡಕ್ಕೆ. ಮೊದಲೇ ಹಾಕಿದೇವಲ್ಲ ಅಲ್ಲಿ ಮೇನ್ ಫುಡ್ ಅಲ್ಲಿ ಹಾಕಿದ್ದೇವೆ, ಅರ್ಥ ಆಯ್ತು ನಿಮ್ಗೆ.
ಹೌದು ಹೌದು, ಹಾ ಹೌದು.
ಈಗ ಒಂದು ಲಾಸ್ಟಿಗೆ ಒಂದು ಸಾರು ಇದೆಲ್ಲ, ಊಟಕ್ಕೆ ಸಾರು ಹಾಕ್ತಾರೆ ನೋಡಿ, ಹಾಗೆ ಮಿಡ್ಲಿಗೆ ಒಂದು ಸಾರು ಹಾಕಿದಾಗೆ ಇದನ್ನು ವಾರ ವಾರ ಸ್ವಲ್ಪ ಸ್ವಲ್ಪ ಇದಕ್ಕೆ ಕಡಲೆ ಹಿಂಡಿ ಹಾಕಿದ್ದೇನೆ, ಹರಳು ಹಿಂಡಿ ಹಾಕಿದ್ದೇನೆ, ದನದ ಮೂತ್ರ ಮತ್ತು ಸೆಗಣಿ.
ಹಾ, ಏನೆಲ್ಲ ಹಾಕಿದ್ದೀರಿ ಇದಕ್ಕೆ? ಹ್ಮ್ ಹ್ಮ್ ಹಾ
ಸ್ವಲ್ಪ ಎತ್ತರ ಬರುವಾಗ ಸ್ವಲ್ಪ ಬೂದಿ ತಂದು ಹಾಕ್ತೇನೆ ಇದಕ್ಕೆ.
ಹಾ,
ಇದನ್ನು ಮಿಕ್ಸ್ ಮಾಡಿ ನೀರು ಮಾಡಿ ಹಾಕುವಂಥದ್ದು.
ಅಲ್ಲ, ಇದು ಒಂದು ಜೀವಾಮೃತದಾಗೆ ಅಲ್ವಾ?
ಜೀವಾಮೃತ ಟೈಪಲ್ಲಿ ಜೀವಾಮೃತ ಅಂತಲ್ಲ, ಜೀವಾಮೃತ ಬೆಲ್ಲ ಎಲ್ಲ ಹಾಕ್ಬೇಕು.
ಹೌದು, ಅದ ಹಾ
ಅದನ್ನ ಈ ಸಲ ಹಾಕ್ಲಿಲ್ಲ, ಇನ್ನೊಂದ್ಸಲ ಬೆಲ್ಲ ಹಾಕ್ತೇನೆ.
ಹಾ, ಅಲ್ಲ, ಒಂದು ಆ ರೀತಿಯಲ್ಲೇ ಮಾಡ್ಲಿಕ್ಕೆ ಇದು ಅಲ್ವಾ?
ಈಗ ಒಂದೇ ದಿನ ಕರೆಕ್ಟ್ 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 ಹತ್ತು ದಿವಸ ಇಡಬೇಕು.
ಒಂದು ಹತ್ತು ದಿವಸ ಇಡ್ಬೇಕು ಇದು ಕೊಳಿಲಿಕ್ಕೆ.
ಅಂದ್ರೆ ಕರಗಬೇಕಿದು ನೋಡಿ, ಹೀಗೆ ಕರಗಬೇಕಿದು.
ಹಾ, ಇನ್ನು ಅದಕ್ಕೆ ನೀರು ನೀವು ಹಾಕ್ತೀರಾ?
ಆ ಇನ್ನೊಂದೇನಂದ್ರೆ ಒಂದು
ತೆಳು ಮಾಡಿ ಹಾಕ್ತೀರಾ?
ಇದನ್ನು ಫುಲ್ ಇದನ್ನು ಫುಲ್ ಮಾಡ್ತೇನೆ. ಇನ್ನು ಇನ್ನು ಒಂದು ಬಕೆಟ್ನ ಎರಡು ಬಕೆಟ್ ಮಾಡ್ತೇನೆ. ಇಷ್ಟು ಮಾಡಿದ್ರೆ ಸತ್ತು ಹೋಗ್ಬೋದು ಗಿಡ, ಅರ್ಥ ಆಯ್ತು ನಿಮ್ಗೆ?
ಹೌದು, ಅದೇ ತುಂಬಾ ದಪ್ಪ ಉಂಟಲ್ಲ.
ಆ ಇನ್ನೊಂದು ವಿಷಯ ಏನಂದ್ರೆ, ಇನ್ನೊಂದು ವಾರ, ಈಗ ಒಂದು ವಾರ ಆಯ್ತಲ್ಲ ಇದು, ಇನ್ನೊಂದು ವಾರ ಇನ್ನೊಂದು ಫುಡ್.
ಹ್ಮ್,
ಈಗ ನಿಮ್ಗೆ ದಿನಾ ಒಂದೇ ತಿಂದ್ರೆ ಆಗ್ತದ ಮನೆಯಲ್ಲಿ, ಬೇರೆ ಬೇರೆ ಬೇಕಲ್ಲ.
ಇಲ್ಲ,
ಆಗ ಕೈಬೇವಿನ ಹಿಂಡಿ ಇದೆಲ್ಲ ಅದನ್ನು ಹಾಕ್ತೇನೆ ನೋಡಿ.
ಹಿಂಡಿ. ಹಾ
ಇದು ಈ ಎಲೆ
ಹ್ಮ್ ಹಾ, ಬಿರಿಸಿಡಿಯ.
ಯಾವುದು ಗ್ಲಿಸಿರಿಡಿ ಎಲೆ ಹಾಕ್ತೇನೆ. ಆಮೇಲೆ ನೋಡಿ ಇದು ಎಕ್ಕ, ಹಾ ಎಕ್ಕದ್ದು ಎಲೆ.
ಹಾ, ಎಕ್ಕಮಲೆ.
ಆಮೇಲೆ ನಮ್ಮ ಇದು ಬಾಳೆ ದಿಂಡು, ಬಾಳೆ ದಿಂಡಲ್ಲಿ ಪೊಟ್ಯಾಶ್ ಇದೆ, ಇದರಲ್ಲಿ ಯೂರಿಯಾ ಇದೆ, ಇದು ಸಾರ್ವಜನಕ ಅದು ಇದೆಲ್ಲ ಇರ್ತವೆ.
ಹಾ ಹಾ, ಇದರ ಹೀಗೆ ಮಾಡಿ ಅದನ್ನು ಕೊಳೆಸಿ.
ಅದನ್ನು ಒಂದು ವಾರ ಒಂದು ವಾರ ಮಾಡೋದು, ಅದು ನೀರು ಸಿಗ್ತದೆ, ಆ ಕುಜಂಟಿಗಳೆಲ್ಲ ಅಡಿಯಲ್ಲಿ ನಿಲ್ತದೆ. ಅದನ್ನು ಅಲ್ಲಿಗೆ ಬುಡಕ್ಕೆ ಇಟ್ಟು ಬಿಡುದು, ಅದರ ಬುಡಕ್ಕೆ ಗೊಬ್ಬರದಾಗೆ ಅದು ಬರ್ತದೆ. ಇನ್ನೊಂದು ಬಾರಿ ಜೀವಾಮೃತ, ಅಂದ್ರೆ ಒಂದೊಂದು ಬಾರಿ ಒಂದೊಂದು ಟೈಪ್ನ ಫುಡ್ಗಳನ್ನು ಕೊಡುವಂತ ಸಿಸ್ಟಮ್ ಇದು.
ಹಾ ಹಾ,
ಒಂದು ಒಂದು ಕೇಳಿ
ನಿಮಗೆ ಇದಕ್ಕೆ ಬೇಕಾದಂತ ಸೆಗಣಿ ಎಲ್ಲ ನಿಮಗೆ ನಿಮ್ಮ ಹತ್ರ ಉಂಟಾ?
ಈ ನೋಡಿ, ನನಗೆ ಇದ್ರ ಬಗ್ಗೆ ನಿಮ್ಗೆ ಹೇಳ್ತೇನೆ, ಬನ್ನಿ ಆ ಕಡೆ ಹೋಗುವ, ನಮ್ಮ ತೋಟದಲ್ಲಿ ಹೋಗುವ, ನಿಮಗೆ ತೋರಿಸಿ. ಗೊಬ್ಬರದ ಬಗ್ಗೆ ನೀವು ಕೇಳಿದ್ರಿ.
ಹ್ಮ್.
ನಮ್ಮಲ್ಲಿ ಜರ್ಸಿ ದನಗಳೆಲ್ಲಿತ್ತು, ಅದನ್ನಲ್ಲಿ ಈಗ ಮಾರಾಟ ಮಾಡಿದ್ದೇವೆ.
ಹ್ಮ್. ಹ್ಮ್.
ಒಂದು ವರ್ಷ ಆಯ್ತು, ಈಗ ಎರಡು ವರ್ಷ ಆಯ್ತು.
ಹ್ಮ್.
ಇನ್ನೀಗ ಹೊಸ ಮಲೆನಾಡು ಗಿಡ್ಡ ತರಲಿಕ್ಕಿದೆ, ಅದಕ್ಕೆಲ್ಲ ಸೆಟಪ್ ಆಗ್ತದೆ. ಈ ಕಾಡನ್ನೆಲ್ಲ ಅದಕ್ಕೆ ಬಿಟ್ಟು ಬಿಡು ಅಂತೇಳಿ.
ಹ್ಮ್.
ಆದರೆ ನಾವು ಮನೆಯ ಪಕ್ಕದವರೊಟ್ಟಿಗೆ ಸೌಹಾರ್ದತೆಗಿರಬೇಕು ಅನ್ನುವಂಥದ್ದು. ಯಾಕಂದ್ರೆ ನಾನು ಮನೆಯ ಪಕ್ಕದವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಹೌದಲ್ವಾ?
ಹ್ಮ್. ಹ್ಮ್.
ವಾಜಪೇಯಿ ಒಂದ್ಸಲ ಪಾಕಿಸ್ತಾನಕ್ಕೆ ಬಸ್ ಮಾಡಿದ್ರು.
ಹ್ಮ್.
ಆಗ ಮೀಡಿಯಾದವ್ರು ಕೇಳಿದ್ರು, ನೀವು ಯಾಕೆ ಬಸ್ ಮಾಡಿದ್ರಿ ಅಂತ.
ಹ್ಮ್.
ಆಗ ಅವ್ರು ಹೇಳಿದ್ರು, ನೆರೆಯವರೊಟ್ಟಿಗೆ ನಾನು ಚೆನ್ನಾಗಿ ಇಟ್ಕೋಬೇಕು ಫಸ್ಟಿಗೆ ಅಂತ.
ಹ್ಮ್ ಹ್ಮ್.
ಯಾಕಂದ್ರೆ ನೆರೆಯವರನ್ನು ಚೇಂಜ್ ಮಾಡೋಕ್ಕಾಗಲ್ಲ, ಅಮೆರಿಕ ಚೀನಾದ ಬೇರೆ ವಿಚಾರ.
ಹೌದು.
ಆ, ಆದ್ರೆ ನೋಡಿ ಇಲ್ಲಿ ಅವರೊಟ್ಟಿಗೆ ನಾವು ಚೆನ್ನಾಗಿರೋದಕ್ಕೆ ನೋಡಿ ಅಲ್ಲಿ ಆ ಕಡೆ ಇದು ಮಾಡಿ ನೋಡಿ, ಅವ್ರದ್ದು ಹಟ್ಟಿ ಇದೆ ಅಲ್ಲಿ ನೋಡಿ, ಅಲ್ಲಿ ದನಗಳೆಲ್ಲ ಇದೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಅವರಿಗೆ ಅಲ್ಲಿ ಜಾಗ ಕಡಿಮೆ ಇದೆ, ಅವರಿಗೆ ಅಷ್ಟು ಸೆಗಣಿ ನೀರು ಯಾವುದು ಬೇಕಾಗಿಲ್ಲ.
ಹ್ಮ್. ಹ್ಮ್.
ಅವರು ಅಷ್ಟು ಸೆಗಣಿ ನೀರನ್ನು ನೋಡಿ ಇಲ್ಲಿಗೆ ಬಿಡ್ತಾರೆ. ನೋಡಿ ನಮ್ಮ ಜಾಗಕ್ಕೆ ನೋಡಿ, ಇಲ್ಲಿ ಗುಂಡಿ ಇಲ್ಲಿ ಬಂದು ಬೀಳ್ತದೆ.
ಹಾಂ ಹಾಂ. ಹ್ಮ್.
ಇಲ್ಲಿಂದ ಪೈಪಲ್ಲಿ ನಮ್ಮ ತೋಟಕ್ಕೆ ಹೋಗ್ತದೆ ಆ ಕಡೆಗೆ.
ಹ್ಮ್.
ಅವರಿಗೆ ಹುಲ್ಲು ಬೇಕಾದ್ರೆ ಇನ್ನೊಂದು ಬೇಕಾದ್ರೆ ನಾವು ಕೊಡ್ತೇವೆ.
ಹ್ಮ್.
ಅವರ ಗೊಬ್ಬರ ನಾವೇ ಪರ್ಚೇಸ್ ಮಾಡ್ತೇವೆ. ನೋಡಿ ನಮ್ಮ ಜಾಗದಲ್ಲಿ ಹಾಕಿದ್ದಾರೆ, ಆ ಟಾಂಕಿ ಪಕ್ಕದಲ್ಲಿ ಕಾಣ್ತಿದೆ, ಸ್ವಲ್ಪ ಝೂಮ್ ಮಾಡಿ ನೋಡಿ, ಆ ಮರದ ಅಡಿಯಲ್ಲಿ ನೋಡಿ.
ಹೌದು. ಹಾ.
ಅದನ್ನು ನಾವೇ ಪರ್ಚೇಸ್ ಮಾಡ್ತೇವೆ, ಅವ್ರು ಎಲ್ಲೂ ಹೊತ್ಕೊಂಡು ಹೋಗ್ಬೇಕಾಗಿಲ್ಲ.
ಹಾಂ ಹಾಂ.
ಅವರಿಗೆ ನಮಗೆ ಅವರಿಗೆ ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡು ನಾವು ಕೊಟ್ಟು ನಾವು ಅದನ್ನು ಪರ್ಚೇಸ್ ಮಾಡ್ತೇವೆ.
ಹಾಂ ಹಾಂ.
ಈ ರೀತಿಯ ನೀವು ಮನೆ ಪಕ್ಕದವ್ರ ಹತ್ರ ನಿಷ್ಠ ಮಾಡೋ ಬದಲು ಫಸ್ಟಿಗೆ ನೀವು ಸೌಹಾರ್ದ ತೆಗಿರ್ಬೇಕು.
ಹಾ. ಹ್ಮ್.
ಅಲ್ಲಿ ಎಲ್ಲ ಲೆಕ್ಕಾಚಾರ ಹಾಕಬಾರ್ದು ಲಾಭ ಲಾಸ್ ಇದು, ಹೌದಲ್ವಾ?
ಹ್ಮ್. ಹ್ಮ್.
ಯಾಕಂದ್ರೆ ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರುವಂಥದ್ದು. ನಮ್ಗೆ ನಾಳೆ ಏನಾದ್ರೂ ಸಮಸ್ಯೆ ಆದ್ರೆ ಆ, ಯಾರಾದ್ರೂ ಬರ್ತಾರಾ?
ಇಲ್ಲ.
ಪಕ್ಕದವನೇ ಬರೋದು. ನಮ್ಮಲ್ಲಿ ಏನೋ ಸೌಂಡ್ ಆಯ್ತು, ಏನೋ ಬಬ್ಬು ಹೊಡೀತು, ಏನೋ ಬೆಂಕಿ ಬಿತ್ತು, ಯಾವ್ದು ಸಿಡಿಲು ಹೊಡೀತು ಅಂತ ಹೇಳಿದಾಗ ಯಾರು ಬರೋದು? ಪಕ್ಕದ ಮನೆಯವನು ಬರೋದು. ಆ ಕಾರಣಕ್ಕೋಸ್ಕರ ನಾವು ಪಕ್ಕದ ಮನೆಯವರೊಟ್ಟಿಗೆ ನೆರೆಹೊರೆಯವರೊಟ್ಟಿಗೆ ನಾವು ಗಲಾಟೆ ಮಾಡದೆ ನಾವು ಚೆನ್ನಾಗಿದ್ರೆ ಅದರಷ್ಟು ದೊಡ್ಡ ಬೆನಿಫಿಟ್ ಯಾವುದೂ ಇಲ್ಲ.
ಹ್ಮ್. ಹ್ಮ್.
ಮತ್ತೆ ಯಾವುದೇ ವ್ಯಕ್ತಿ ಚೆನ್ನಾಗಿದ್ದಾನೆ ಇಲ್ಲ ಅದು ನೋಡ್ಬೇಕಾದ್ರೆ ಅವ್ನ ಪಕ್ಕದ ಮನೆ ಅಂತ ಕೇಳಬೇಕು.
ಹ್ಮ್.
ಅವನೇನಾದ್ರೂ ಸರ್ಟಿಫಿಕೇಟ್ ಕೊಟ್ರೆ ಇವನು ತೊಂದರೆ ಇಲ್ಲ ಅಂತೇಳಿ ಅವನಿಗೆ ನೇರ ನೀವು ರಾಜ್ಯೋತ್ಸವಕ್ಕೆ ಅವನಿಗೆ ಶಿಫಾರಸು ಮಾಡ್ಬೋದು ಅಲ್ವಾ?
ಹ್ಮ್. ಹೌದು, ಖಂಡಿತ.
ಕೃಷಿ ಅಂತ ಹೇಳಿದ್ರೆ ಒಂದು ಸಬ್ಜೆಕ್ಟ್ ಅಲ್ಲ ಸರ್, ಇಲ್ಲಿ ಬೇರೆ ಬೇರೆ ಇರಬೇಕು. ನಿಮ್ಗೆ ಬೇರೆ ಬೇರೆ ಕಡೆಯಿಂದ ಇನ್ಕಮ್ಗಳು ಬರ್ತಾ ಇರಬೇಕು. ಆಗ ಒಂದೇನಾದ್ರು ಫೇಲ್ ಆದ್ರೂ ಕೂಡ ಇನ್ನು ನಾಲ್ಕು ನಿಮ್ಮನ್ನ ಮೇಲೆ ಎತ್ತದೆ. ಅದೇ ನೀವು ಒಂದನ್ನೇ ಹಿಡ್ಕೊಂಡಿದ್ರೆ ಒಂದು ಫೇಲ್ ಆದ್ರೆ ಮುಗೀತು, ನಿಮ್ಮ ಆಟ ಮುಗೀತು, ಅಲ್ಲಿಗೆ ನೀವು ಔಟ್ ಆಗಿರ್ತೀರಿ. ನಾವಿದು ನಮ್ಮ ಅತ್ತಿಗೆಗೆ ಒಂದು ಮೇಂಟೈನ್ ಮಾಡ್ಲಿಕ್ಕೋಸ್ಕರ ನಮ್ಮ ಚಾನಲ್ ನೋಡಿರ್ಬೋದು, ಆರಾಧ್ಯ ಆದಿತ್ಯ ಅಂತ ಹೇಳಿ ಎಲ್ಲ ಅವರೆಲ್ಲ ಬರ್ತಾರಲ್ಲ, ಅವ್ರ ತಾಯಿ ನಮ್ಮ ಅತ್ತಿಗೆ, ಅವರಿಗೆ ರೆಡಿ ಮಾಡ್ಲಿಕ್ಕೋಸ್ಕರ ಮಲ್ಲಿಗೆಗೆ ರೆಡಿ ಮಾಡಿದ್ದೇವೆ ನೋಡಿ.
ಹೌದು. ಹಾ. ಹಾಂ ಹಾಂ.
ಇದಕ್ಕೆಲ್ಲ ಸುಡುಮಣ್ಣು ಗೊಬ್ಬರಗಳು ಇನ್ನೊಂದು ರೆಡಿ ಮಾಡಿ ಇನ್ನು ಇದಕ್ಕೆ ನೀರಿನ ವ್ಯವಸ್ಥೆ ಆಗ್ತಿದ್ದಾಗೆ ಇಲ್ಲಿ ನೆಡಬೇಕು.
ಹಾ. ಹಾ. ಹಾ.
ಇದು ಇನ್ನು ಸ್ವಲ್ಪ ಪಿಕಪ್ ಆದ್ಮೇಲೆ ಇನ್ನೊಂದ್ಸಲ ಕರೀತೇನೆ ನಾನು ನಿಮ್ಮ ಮಲ್ಲಿಗೆ ಬಗ್ಗೆ ಡೀಪ್ ಆಗಿರೋ ಮಾಹಿತಿಯನ್ನು ಕೂಡ ನಾನು ಕೊಡ್ಬೋದು ನಿಮಗೆ.
ಹ್ಮ್. ಹಾ. ನೋಡಿ ವೀಕ್ಷಕರೇ, ಶಿವಪ್ರಸಾದ್ ಮಲೆಬೆಟ್ಟೂರವರು ಸಂಪೂರ್ಣ ಸಹಜ ಕೃಷಿಯ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಯಾವಾಗಲೂ ಹೇಳ್ತಾ ಇರ್ತಾರೆ, ತರಕಾರಿ ಬೀಜಗಳು ಲಭ್ಯವಿದೆ ಅಂತ. ನೋಡಿ ಅವರ ತರಕಾರಿ ಬೀಜಗಳು ಹೇಗಿದೆ, ಯಾವ ಯಾವೆಲ್ಲ ವೆರೈಟಿ ಇದೆ ನೋಡುವ. ಹೇಳಿ ಸರ್.
ಇದು ಸುಮಾರೊಂದು ಮೂವತ್ತೈದು ವೆರೈಟಿಯ ಬೀಜಗಳಿದೆ. ಇದೆಲ್ಲವೂ ಕೂಡ ಮೀಟರ್ ಅಲಸಂಡೆ ನೋಡಿ, ಇದು ಹರಿವೆ, ಇದು ಮುಳ್ಳು ಸೌತೆ, ಇದು ಸಬ್ಸಿಗೆ ಸೊಪ್ಪು, ಸೋರೆ, ಮೂಲಂಗಿ, ಸೌತೆ, ಹಾಗಲಕಾಯಿ, ಬದನೆಕಾಯಿ, ಬಿಳಿ ಬೆಂಡೆ, ಈ ರೀತಿ ಬೇರೆ ಬೇರೆ ವೆರೈಟಿಯ ಬೀಜಗಳಿರ್ತವೆ.
ಹ್ಮ್. ಹ್ಮ್. ಹ್ಮ್
ಸೊ ಬೇಕಾದರೆ ನಮ್ಮ ನೀವು ನಂಬರ್ನ ಹಾಕಿದರೆ ಅವರು ಕಾಂಟ್ಯಾಕ್ಟ್ ಮಾಡಬಹುದು, ವಾಟ್ಸಪ್ ಮಾಡಬಹುದು. ನಮ್ಮ ಹತ್ರ ಏನೇನು ಲಿಸ್ಟ್ ಇದೆ ಅಂತ ಕಳಿಸ್ತೇವೆ, ಅದರ ಜೊತೆ ಅವರಿಗೆ ಪೋಸ್ಟ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂತ ಹೇಳಿದ್ರೆ ಅವರು ನಮಗೆ ಮತ್ತೆ ಹೇಳಿದರೆ ನಾವು ಅವರಿಗೆ ಮತ್ತೆ ರಿಟರ್ನ್ ಕೊಡ್ತೇವೆ ಫ್ರೀಯಾಗಿ ಅದರ ಬದಲು.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಸಾಧಾರಣ ಯಾರು ಕೊಡೋದಿಲ್ಲ ನಿಮಗೆ ಕರ್ನಾಟಕ. ಒಂದು ನಲವತ್ತು ನಲವತ್ತು ವೆರೈಟಿ ಇದೆ.
ಇವೆ ನಿಮ್ಮ ಹತ್ರ ನಲವತ್ತು ವೆರೈಟಿ ಇದೆ ಅಲ್ವಾ?
ಆ ಸುಮಾರು ಒಂದು ವರ್ಷದಿಂದ ರಾಜ್ಯದ ಐದಾರು ಸಾವಿರ ಜನ ತಗೊಂಡೋಗಿದ್ದಾರೆ ಬೀಜಗಳನ್ನು.
ಹಾಂ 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 ಹ್ಮ್
ಇಲ್ಲಿ ಕೆಲವರು ಬರ್ತಾರೆ, ತಗೊಂಡು ಹೋಗ್ತಾರೆ. ಎಲ್ಲವೂ ನಮ್ಮ ಕೈಯಲ್ಲಿಲ್ಲ.
ಹ್ಮ್
ಈಗ ನಮ್ಮ ಬ್ರ್ಯಾಂಡೆಡ್ ಕಂಪನಿಗಳೇ germinated only sixty five percent ಅಂತ ಹೇಳಿ ಒಂದು ಬರೆದಿರ್ತಾರೆ ಕಂಪನಿಗಳ ಬೀಜಗಳ ಇದರಲ್ಲಿ, ಯಾವುದರಲ್ಲಿ ತೊಟ್ಟೆಯಲ್ಲಿ.
ಹ್ಮ್ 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 ಹ್ಮ್
ಹಾಗೆ ನಾವು ಕೂಡ ಹೇಳುವಂಥದ್ದು ಅಂದ್ರೆ ಒಂದು ಸೆವೆಂಟಿ ಪರ್ಸೆಂಟ್ ಮೊಳಕೆ ಬರ್ತದೆ.
ಹ್ಮ್ ಹ್ಮ್
ಕ್ಲೈಮೇಟ್ ಬೇರೆ ಬೇರೆ ಕಾರಣ, ಅದರ ಟೈಮ್ ಬೇರೆ ಬೇರೆ ರೀಸನ್ಗೋಸ್ಕರ ಅದು ವ್ಯತ್ಯಾಸಗಳಿರ್ತವೆ.
ಹ್ಮ್
ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ತೇವೆ ಅದನ್ನು.
ಹ್ಮ್ ಎಷ್ಟಾಗ್ತದೆ ಒಂದು ಪ್ಯಾಕೆಟ್ಗೆ ಅದಕ್ಕೆ?
ಇಲ್ಲಿ ನಾವು ಅದಕ್ಕೆ ವೆರೈಟಿಗಳಿದೆ ನೋಡಿ. ಇದಕ್ಕೆಲ್ಲ ಒಂದು ಇಪ್ಪತ್ತು ರೂಪಾಯಿ ಇರ್ತದೆ ಕೆಲವುದಕ್ಕೆ ನೋಡಿ, ಇಂಥದಕ್ಕೆಲ್ಲ ಕೆಲವು ಮೂವತ್ತು ಇರ್ತದೆ
ಹಾಂ ಹಾಂ ಜಾಸ್ತಿ ಅಂದರೆ ಒಂದು ಪ್ಯಾಕೆಟ್ಗೆ ಎಷ್ಟಿದೆ?
ಅಷ್ಟೇ, ಇಪ್ಪತ್ತು ಮೂವತ್ತು. ಹ್ಮ್ ಹ್ಮ್ ಯಾವುದೊಂದು ಎರಡಕ್ಕೆ ಒಂದು ನಲವತ್ತು ಐವತ್ತು ರೂಪಾಯಿ ಇದೆ ಯಾವುದೊಂದು ಎರಡಕ್ಕೆ.
ಇಪ್ಪತ್ತು ಮೂವತ್ತು ಮೂವತ್ತು ರೂಪಾಯಿ ಒಳಗೆ. ಹ್ಮ್ ನೋಡಿ
ಮತ್ತೆ ಯಾವುದಕ್ಕೂ ಕೂಡ ಅಷ್ಟು ರೇಟ್ಗಳಿಲ್ಲ.
ನೋಡಿ
ಅದರ ಜೊತೆಗೆ ಅದನ್ನು ಮಾಡ್ಲಿಕ್ಕೆ ರೆಡಿ ಇರ್ತದೆ. ಈ ಬೀಜಕ್ಕೂ ಹೈಬ್ರಿಡ್ ಬೀಜಕ್ಕೂ ಬೇರೆ ವ್ಯತ್ಯಾಸಗಳಿದೆ ನೋಡಿ. ಇದೊಂದು ಸೌತೆ ಬೀಜ ನೋಡಿ,
ಹ್ಮ್
ಇದು ನಾಟಿ ಬೀಜಗಳು. ನಾಟಿ ಬೀಜಗಳು ಅಂತ ಹೇಳಿದ್ರೆ ಮತ್ತು ಹೈಬ್ರಿಡ್ ಬೀಜಗಳಿಗೆ ಏನು ವ್ಯತ್ಯಾಸ ಅಂತ ಹೇಳಿ ನಿಮ್ಗೆ ಕ್ವಶನ್ ಬರ್ಬೋದು.
ಹೌದು.
ಆ ನಾಟಿ ಬೀಜಗಳು ಅಂತ ಹೇಳಿದ್ರೆ ಅದರಲ್ಲಿ ಒಂದು ಐದು ರೀತಿಯ ಗುಣಗಳಿರ್ತದೆ. ಒಂದು ಒಗರು ಅಂತ ಹೇಳಿ. ಒಗರು ಅಂತ ಹೇಳಿದ್ರೆ ನಿಮಗೆ ಅದು ಕಣ್ಣು ಮುಚ್ಚಿ ನೀವು ಬಾಯಿಗೆ ಹಿಂಗಿಟ್ಟರು ಕೂಡ ಅದ್ರದ್ದು ನಿಮಗೆ ಒಂದು ಬರ್ತದೆ ಸ್ಮೆಲ್ ಟೈಪಲ್ಲಿ.
ಹ್ಮ್ ಪರಿಮಳ.
ಎರಡನೇದು ಟೇಸ್ಟು, ಮೂರನೇದು ಪೌಷ್ಟಿಕಾಂಶ. ಅದರಲ್ಲಿ ಎಷ್ಟು ಖಾಲಿ ಊಟಕ್ಕೋಸ್ಕರ ಮಾಡೋದಲ್ಲ, ಅಂದರೆ ಪೌಷ್ಟಿಕಾಂಶ ಸಿಗಬೇಕಲ್ಲ, ಅದರಲ್ಲಿ ಎಷ್ಟು ಪೌಷ್ಟಿಕಾಂಶ ಇರ್ತದೆ ಅಂತ. ಮೂರನೇದು, ಐದನೇದು, ನಾಲ್ಕನೇ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಪವರ್ ಅದರದ್ದು.
ಹ್ಮ್
ಯಾವುದೇ ಗೊಬ್ಬರಗಳು ಹಾಕಿಲ್ಲ ಅಂದ್ರೆ ಒಂದು ಮೂಲೆಯಲ್ಲಿ ಇದ್ರೂ ಕೂಡ ಅದು ಆಗ್ತದೆ. ಬರ್ಕೋಟ ಕೊಡಿಪ್ನ ಅಂತ ಕೇಳಿದ್ರೆ ನೀವು ಅದಕ್ಕೆಲ್ಲ ಯಾರಾದ್ರೂ ಗೊಬ್ಬರ ಹಾಕ್ತಿದ್ರಾ, ಯಾರ ಸ್ಪ್ರೇ ಮಾಡ್ತಿದ್ರಾ?
ಹೌದು, ಇಲ್ಲ ಇಲ್ಲ.
ಅದೇ ಹಾಕ್ತಿತ್ತಲ್ಲ, ಆ ರೀತಿ.
ಹ್ಮ್
ಇನ್ನೊಂದು ಅದರಲ್ಲಿ ಸಂಖ್ಯೆ.
ಹ್ಮ್
ಇದಕ್ಕೆ ಒಂದು ಐದು ಗುಣಗಳಿರ್ತವೆ. ಈ ಹೈಬ್ರಿಡ್ಗೆ ಅದು ಸಂಖ್ಯೆ ಮಾತ್ರ ಚಂದ, ದೊಡ್ಡ ದೊಡ್ಡದಾಗಿರ್ತದೆ ಸಂಖ್ಯೆ.
ಹ್ಮ್
ಅದರಲ್ಲಿ ಒಗರು ಇರುವುದಿಲ್ಲ, ಸ್ಮೆಲ್ ಇರುವುದಿಲ್ಲ, ಟೇಸ್ಟ್ ಇರುವುದಿಲ್ಲ, ನ್ಯೂಟ್ರಿಷನ್ ವ್ಯಾಲ್ಯೂ ತುಂಬ ಕಮ್ಮಿ ಇರ್ತದೆ. ಅದು ಹೆಚ್ಚಾಗ್ತದೆ, ಅಂದ್ರೆ ಜನರಿಗೆ ಹೆಚ್ಚೆಚ್ಚಾಗಬೇಕಲ್ಲ, ಚಂದ ಚಂದ ಕಾಣಬೇಕಲ್ಲ. ನಿಮಗೆ ಮುರುಟು ಮುರುಟು ಇದ್ದ ಸೌತೆಗಳು ಬೇಕಾಗಿಲ್ಲ, ಹೌದಲ್ವಾ?
ಹೌದು.
ಕೆಮಿಕಲ್ ಎಲ್ಲ ಹಾಕಿ ಸ್ಪ್ರೇ ಮಾಡಿ ಯಾವುದೇ ಕೀಟಗಳು ಬರದಾಗೆ ಮಾಡಿ ದಪ್ಪ ಆಗಿರುವಂಥ ಕೆಮಿಕಲ್ ಮಾಡಿದ ತರಕಾರಿಗಳು ಜನರಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾಟಿ ಬೀಜಗಳನ್ನು ಉಳಿಸುವ ಕೆಲಸವನ್ನು ಮಾಡ್ತೇವೆ. ನಿಮ್ಮ ರೈತರು ಈಗ ನಿಮ್ಮ ಜೊತೆ ಯಾರು ನೋಡ್ತಿದ್ದಾರೆ ಅವ್ರ ಹತ್ರವೂ ಕೂಡ ಚೆನ್ನಾಗಿರುವಂಥ ನಾಟಿ ಬೀಜಗಳನ್ನ ನಾವು ತಗೊಳ್ತೇವೆ.
ಹ್ಮ್ ಹ್ಮ್
ಅದನ್ನು ಹೆಚ್ಚು ಮಾಡಿ ಜನರಿಗೆ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಖಂಡಿತ ಶಿವಪ್ರಸಾದ್ ಸರ್, ಒಂದು ಒಳ್ಳೆಯ ಒಂದು ಊರಿನ ನಾಟಿ ಬೀಜವನ್ನು ಸಂಗ್ರಹ ಮಾಡಿ ಮಾರಾಟ ಮಾಡ್ತಾ ಇದ್ದೀರಿ.
ಹೌದು,
ನಿಮ್ಮ ನಂಬರನ್ನು ಡಿಸ್ಪ್ಲೇ ಮಾಡ್ತೇವೆ, ಯಾರಿಗೆ ಬೇಕು ಅವರು ನಿಮಗೆ ಸಂಪರ್ಕ ಮಾಡ್ಬೋದು.
ಹಾಕಿ ಹಾಕಿ ಅವರು ತಗೊಳ್ಬೋದು. ಹೌದು, ಕೆಲವೊಂದು ಬಾರಿ ಫೋನುಗಳು ಎತ್ತಿದಾಗ ಫೋನ್ ಎತ್ತುವುದಿಲ್ಲ, ಯಾಕಂದ್ರೆ ಕೆಲವು ಸಲ ಹೊರಗಡೆ ಇರ್ತೇವೆ, ಆ, ನಿಮ್ಗೆ ಗೊತ್ತಲ್ಲ ಇಲ್ಲಿ ಟೆಕ್ನಿಕಲ್ ಸಮಸ್ಯೆಗಳು, ರೇಂಜ್ಗಳ ಸಮಸ್ಯೆಗಳು ಇಂಥದ್ದೆಲ್ಲ.
ಈ ಹಾಂ ಹೌದು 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 ಹೌದು
ಅದ್ರ ಮೆಸೇಜ್ ಮಾಡಿದರೆ ಖಂಡಿತ ಕಳಿಸೇ ಕಳಿಸ್ತೇವೆ.
ಹೌದು, ಅದು ಖಂಡಿತ ನಿಮ್ಗೆ ಬೇಕಾದವರು ಸಂಪರ್ಕ ಮಾಡ್ಬೋದು. ಊರಿನ ಬೀಜ ಕಡಿಮೆ ರೇಟಿಗೆ ಎಲ್ಲ ಕೊಡ್ತಾ ಇದ್ದಾರೆ.
Correct correct. ಹ್ಮ್
ಅದು ಸಹ ಅವರು ಗ್ಯಾರಂಟಿ ಹೇಳ್ತಾ ಇದ್ದಾರೆ, ಒಳ್ಳೆಯ ಬೀಜಗಳು. ಮತ್ತೆ
ಅಷ್ಟೇ ಅಲ್ಲ, ಬೀಜ ಮೊಳಕೆ ಬಂದು ನಂಗೆ ಹೇಳಿದ್ರೆ ಆಯ್ತು, ನಾವು ರಿಟರ್ನ್ ಪುನಃ ಕೊಡ್ತೇವೆ ಅಂತ ಹೇಳಿ.
ಖಂಡಿತ
ಗೊತ್ತಾಯ್ತು ನಿಮಗೆ. ನಿಮಗೆ ಬೇರೆ ಸಂತೆಯಲ್ಲಿ ಸಿಕ್ಕಿದಾಗೆಲ್ಲ ಅದು. ನಾವು ನಮಗೊಂದು ಅಡ್ರೆಸ್ ಇದೆ ನಮಗೆ.
ಖಂಡಿತ
ನಾವು ದಿನ ದಿನಕ್ಕೊಂದು ಕತೆ ಹೇಳಿ ಓಡೋಕ್ಕಾಗಲ್ಲ.
ಹೌದು
ಯಾಕಂದ್ರೆ ನಮಗೆ ಒಂದಷ್ಟು ಫಾಲೋವರ್ಸ್ಗಳಿದೆ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೊಂದು ಐವತ್ತು ಸಾವಿರದ ಮೇಲೆ ಫಾಲೋವರ್ಸ್ ಇದ್ದಾರೆ, ಅವರು ಜನ ಕಾಂಟ್ಯಾಕ್ಟ್ ಇರ್ತಾರೆ, ಸಂಪರ್ಕ ಇರ್ತದೆ.
ಹೌದು ಹೌದು ಹೌದು
ಅದರಿಂದಾಗಿ ಇದೊಂದು ಒಂದು ಒಂದು ಸಮಾಜದ ಮಧ್ಯದಲ್ಲಿ ಇರೋದು, ಹೌದಲ್ವ? ಇವತ್ತೇನೋ ಒಂದು ನಾನು ಹೇಳಿ ಹೋಗ್ಬೋದು, ಅದು ನಾಳೆ ಜನರು ನನ್ನ ಕ್ವಶನ್ ಮಾಡ್ತಾರಲ್ಲ, ಆಗ ನಾವು ಉತ್ತರ ಕೊಡ್ಬೇಕಲ್ಲ.
ಖಂಡಿತ ಉಪಯುಕ್ತ ಮಾಹಿತಿಗೆ ಧನ್ಯವಾದ.
ಓಕೆ,
ಕೈ ತೋಟ ಮಾಡಿ ಒಂದು ಎಲ್ಲರಿಗೂ ಒಂದು ನೂರ ಇಪ್ಪತ್ತು ಎಷ್ಟು ಒಂದು ಎಪಿಸೋಡ್ ಅನ್ನು ಮಾಡಿದ್ದೀರಿ.
ಹೌದು, ನೂರ ಇಪ್ಪತ್ತು ಎಪಿಸೋಡ್. ಹೌದು,
ಹಾಗೇನೆ ನಿಮ್ಮ ಮನೆಯಲ್ಲಿ ಸಹ ಅದನ್ನು ಅಳವಡಿಕೆ ಮಾಡಿದ್ದೀರಿ.
Correct,
ಒಳ್ಳೆಯ ಒಂದು ಆ ತರಕಾರಿ, ಸಾವಯವ ತರಕಾರಿಯನ್ನು ಮಾಡಿ ಬೆಳೀತಾ ಇದ್ದೀರಿ.
ಹೌದು, ಕರೆಕ್ಟ್.
ಖಂಡಿತ ಒಳ್ಳೆಯ ಮಾಹಿತಿ ನೀಡಿದ್ದಕ್ಕೆ ನಿಮಗೆ ವೀಕ್ಷಕರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ.
ಓಕೆ ಸರ್, ನಾನೀಗ ನನ್ನ ವಿಡಿಯೋದಲ್ಲಿ ಮೊದಲು ತೋರಿಸಿದ್ದೇನೆಂದರೆ ನಿಮಗೊಂದು ಕಸದ ರಾಶಿ ತೋರಿಸಿದೆ ನೋಡಿ, ಈ ರೀತಿ ಇರ್ತದೆ ನೋಡಿ ಇಲ್ಲಿ ಸರ್, ಇಲ್ಲಿ ನೋಡಿ ಸರ್, ಈ ರೀತಿ ಇರ್ತದೆ ನೋಡಿ.
ಹ್ಮ್ ಹ್ಮ್
ಇದನ್ನು ಈ ರೀತಿ ಹಾಕಿದಾಗ ಒಂದು ವಾರದಲ್ಲಿ ಈ ರೀತಿ ಆಗ್ತದೆ.
ಹೌದು.
ಒಂದು ಒಳ್ಳೆ ಸ್ವಲ್ಪ ಕೆಲಸ ಆಗ್ತದೆ, ಆದ್ರೆ ಒಳ್ಳೆ ಗೊಬ್ಬರ ನಿಮಗೆ ಸಿಗ್ತದಲ್ಲ ಇಲ್ಲಿ.
ಹ್ಮ್
ಆ ಕಾರಣಕ್ಕೋಸ್ಕರ ನಾವು ಇದನ್ನು ರೆಡಿ ಮಾಡ್ತೇವೆ.
ಹ್ಮ್
ಅದರ ಜೊತೆ ನೀವು ಬಂದು ಒಂದು ನಮ್ದು ಒಂದು ವಿಷಯ ತೋರಿಸ್ಬೇಕು ಅಂತ ಇರುವಂಥದ್ದು.
ಹ್ಮ್
ನಾನು ನಿಮಗೆ ತುಂಬಾ ನಾನು ಅಂದರೆ ಅಪ್ರಿಷಿಯೇಟ್ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ನೀವು ಅಲ್ಲಿ ಆ ಮೂಲೆಯಿಂದ ಇಪ್ಪ ಉಪ್ಪಿನಂಗಡಿಯಿಂದ ಆ ಕಡೆಯಿಂದ ಬಂದು ಇಲ್ಲಿ ಮಾಡಿದ್ದೀರಿ. ಅದರ ಜೊತೆ ನೀವು ಜನರಿಗೆ ಒಳ್ಳೆ ಒಳ್ಳೆ ವಿಷಯ ತೋರಿಸ್ಬೇಕು ಅಂತ ಇರುವಂಥದ್ದು. ಯೂಟ್ಯೂಬ್ ಮಾಡಿಕೊಂಡು ಜನರಿಗೆ ಒಂದು ಹೆಲ್ಪ್ ಮಾಡ್ತಿದ್ದೀರಿ. ಹಾಗೆ ನಿಮಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಲ್ಲಿ ಯಾರ್ಯಾರು ವೀಕ್ಷಕರಿದ್ದೀರಿ ನೀವೆಲ್ಲರೂ ಕೂಡ ಈ ರೀತಿ ಕೃಷಿ ಚಾನೆಲ್ಗಳಿಗೆ ಬೆಂಬಲಿಸಿ. ಒಂದು ಸಂಜೆಯಾಗ ಒಂದು ವಿಡಿಯೋ ಬರ್ತದೆ, ಈಗ ಅವ್ರದ್ದು ಇನಾಸರ್ ಅವ್ರದ್ದು Saadakarigesalam ಅಥವಾ ನನ್ನ ಸಂಪೂರ್ಣ ಸಹಜ ಕೃಷಿ ಯಾವುದೋ ಒಂದು ಚಾನಲಲ್ಲಿ ಗ್ರೂಪಲ್ಲಿ ನಿಮ್ಗೆ ವಿಡಿಯೋ ಕಾಣ್ತದೆ. ವಿಡಿಯೋ ಕಾಣ್ತದೆ, ಒಂದ್ಸಲ ಫಾರ್ವರ್ಡ್ ಮಾಡಿ, ಹೌದಲ್ವಾ? ಎಷ್ಟು ಸೆಕೆಂಡ್, ಜಸ್ಟ್ ಸೆಕೆಂಡ್ ಕೆಲಸ. ಆದರೆ ಆ ಸೆಕೆಂಡಿಂದಾಗಿ ಆ ರೈತನಿಗೆ ಅಥವಾ ಇನ್ನೊಂದು ಯಾವುದೋ ಒಂದು ಸಿಸ್ಟಮ್ಗೆ, ಒಂದು ವ್ಯವಸ್ಥೆಗೆ ಒಂದು ಲಾಭ ಆಗ್ತದೆ, ತುಂಬ ಎಜುಕೇಷನ್ ಸಿಗ್ತದೆ. ಹಾಗೆ ನಮ್ಮ ಮನೆಗೆ ಬಂದು ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಟ್ರೈ ಮಾಡಿದಿರಿ. ನಾನು ಕೂಡ ಒಂದು ಡಿಫ್ರೆಂಟ್ ಆಗಿರುವಂಥ ಸಬ್ಜೆಕ್ಟನ್ನು ಮಾತಾಡಿದೆ. ನಮ್ಮ ಚಾನಲಲ್ಲಿ ಇದರ ಬಗ್ಗೆ ನಾನು ಹೆಚ್ಚು ಮಾತಾಡಿಲ್ಲ ಮತ್ತು ಇದನ್ನು ತೋರಿಸೋ ಕೂಡ ಇಲ್ಲ. ನಿಮಗೂ ಕೂಡ ಧನ್ಯವಾದಗಳು sir.
Thank you sir, ತುಂಬ ಧನ್ಯವಾದ.